ಹಾಯ್, ಹಲೋ, ನಮಸ್ತೆ, ಕನ್ನಡ Filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು Dheera Bhagath Roy ಸಿನಿಮಾದ ಪ್ರೊಡ್ಯೂಸರು ಮತ್ತು ಡೈರೆಕ್ಟರ್ ಇದ್ದಾರೆ. ಬನ್ನಿ ಮಾತಾಡ್ತಾರೆ, ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
Dheera Bhagath Roy.
Karnan
Yes sir, yes sir.
Praveen Gowda.
ನಾನು ಇನಿಷಿಯಲ್ ಡೇಸಿಂದ ಈ ಸಿನಿಮಾನ ವಾಚ್ ಮಾಡ್ಕೊಂಬಂದೆ. ಅಂದರೆ ಒಂದಷ್ಟು ತುಣುಕುಗಳನ್ನ ನಾನು ಸರ್ ಹತ್ರ ಅವಾಗಲೇ ಆಫ್ the camera ಮಾತಾಡ್ತಿದ್ದೆ.
teaser, ನಮ್ಮ ಟೀಸರ್ ಲಾಂಚಲ್ಲಿ
ಓಕೆ,
ಸೊ ಅಂದರೆ ಅವಾಗ ಮೇ ಬಿ ಸರ್ ಅವಾಗ ಜಾಯ್ನ್ ಆಗಿರಲಿಲ್ವಾ?
ಹಾಂ ಇದ್ರು ಸಾರ್, ಇದ್ರು ಅವಾಗ.
ಸರ್ ಇದ್ದರು. ಓಕೆ ಓಕೆ, ಆಲ್ಮೋಸ್ಟ್ ಹಾಂ
ಹಾಂ ಇದ್ರು. ಬಟ್ ಏನಂದ್ರೆ ಇನ್ನೊಂದು ಸಂಸ್ಥೆ ನಮ್ಗೆ ವೈಟ್ ಲೋಟಸ್ ಎಂಟರ್ಟೈನ್ಮೆಂಟ್ ಅಂತ ಸಂಸ್ಥೆ ಇದೆ, ಅಶೋಕ್ ಕುಮಾರ್ ಆರುಮಗಮ್ ಅಂತ, ಅವರು ಇನ್ನೂ ಜಾಯ್ನ್ ಆಗಿರಲಿಲ್ಲ ಅವಾಗ ಟೀಸರ್.
ಓಕೆ ಓಕೆ ಹಾಂ ಓಕೆ
ಎಸ್ ಎಸ್ ಅವ್ರು ಜಾಯ್ನ್ ಆಗಿರಲಿಲ್ಲ ಟೀಸರ್ ಟೈಮ್.
ಹ್ಞೂ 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 ಓಕೆ. ಈ Dheera Bhagath Roy ಇವತ್ತು ಒಂದೊಳ್ಳೆ ವಿಜುವಲಿ ಕ್ವಾಲಿಟಿ ಕೊಟ್ಟಿರುವಂಥದ್ದು, ಒಂದು ಎಸ್ಟಾಬ್ಲಿಷ್ಡ್ ಟೀಮ್ ಜೊತೆ ಮಾಡಿರೋ ಥರ ಕಾಣಿಸ್ತದೆ. ಅಂದರೆ ಲೈಕ್ ಹೆಂಗೆ ಅಂದರೆ ಒಬ್ಬ ಸ್ಟಾರ್ ಸಿನಿಮಾ ಹೆಂಗೆ ಮಾಡ್ತಿರೋ ಆ ಮಟ್ಟಕ್ಕೆ ಹೊಸಬ್ರು ಸಿನಿಮಾ ಮಾಡಿರೋದನ್ನ ಆ ಕ್ವಾಲಿಟಿನೇ ಮಾತಾಡ್ತಿದೆ. ಆ್ಯಂಡ್ ಟ್ರೈಲರೇ ಅದ್ರ ಬಗ್ಗೆ ಸೌಂಡಿಂಗ್ ಇದೆ. ಆ್ಯಂಡ್ ಒಂದಷ್ಟು ಕಮೆಂಟ್ಸ್ಗಳು ಓದಿದೆ ನಾನು. ಈ ಥರ ಒಂದು ಹೊಸ ನಾನು ಒಂದು ಕಮೆಂಟ್ ಓದಿದೆ, ನನಗೆ ಇಷ್ಟ ಆಯಿತು. ನಿನ್ನೆ ಆ ಕಮೆಂಟ್ ಓದಿದ್ದು ನಾನು ಆ್ಯಕ್ಚುಲಿ. ಯಾಕಂದರೆ ನಾನು ಯಾವಾಗಲೂ ಯೂಶಲಿ ಕಮೆಂಟ್ಸ್ನ ಓದಾಗಲೇ ಗೊತ್ತಾಗ್ಬಿಡುತ್ತೆ ಈ ಸಿನಿಮಾದ ಭವಿಷ್ಯನೇ ಆರಾಮಾಗಿ ನೀವು ಹೇಳ್ಬಿಡ್ಬೋದು.
ಹೌದು ಹೌದು ಹೌದು,
ಅದರೊಳಗೆ ಒಂದು ಕಮೆಂಟ್ ಓದಿದೆ, ಈ ಥರ ಒಂದು ಹೊಸಬ್ರು ಸಿನಿಮಾಗಳು ಬಂದರೆ ನಿಜವಾಗ್ಲೂ ಕನ್ನಡ ಸಿನಿಮಾಕ್ಕೆ ಏನೂ ಕೊರತೆ ಇರಲ್ಲ ಅಂತ.
ಕರೆಕ್ಟ್
ಅದು ನನಗೆ ತುಂಬ ಇಷ್ಟವಾಯಿತು ಅದು.
ಕರೆಕ್ಟ್.
ಸೊ ಏನು ಹೇಳ್ತೀರಾ ಆ ಕ್ವಾಲಿಟಿ ಬಗ್ಗೆ?
ಇಲ್ಲ, ಖುಷಿ ಆಗುತ್ತೆ ನಮ್ಗೆ ಆ ಥರದ ಕಮೆಂಟ್ಸ್ಗಳು ಕೇಳಿದಾಗ. ಏನಂದ್ರೆ ಈ ಹೊಸಬ್ರು ಅಂದಿದ ತಕ್ಷಣ ಸರ್ ಏನಾಗ್ಬಿಡುತ್ತೆ, ಒಂದು ಕ್ವಾಲಿಟಿ ಸಿನಿಮಾ ಮಾಡಲ್ಲ, ಕ್ವಾಲಿಟಿ ಕಂಟೆಂಟ್ ಇಟ್ಕೊಳ್ಳಲ್ಲ, ಏನೋ ಅವ್ರಿಗೇನೋ ಶೋಕಿಗಳು ಮಾಡ್ತಾರೆ ಅನ್ನೋದೊಂದು ಈ ದೊಡ್ಡವ್ರ ಮನಸ್ಥಿತಿಗಳು.
ಹ್ಞೂ
ಸುಮ್ಮನೆ ಏನೋ ಮಾಡಿ ಬೇಕಾಬಿಟ್ಟಿ ಮಾಡ್ತಾರೆ ಅಂತ. ಬಟ್ ನಿಮ್ಗೆ ಅದನ್ನು ಬ್ರೇಕ್ ಮಾಡೋಂಥ ಕೆಲಸ ಧೀರ ಭಗತ್ ಟೀಮಿಂದ ಮಾಡಿದ್ದೀವಿ. ಅದಕ್ಕೆ ಸಪೋರ್ಟಾಗಿ ನಿಂತವ್ರು ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ಪ್ರವೀಣ್ ಗೌಡ ಸರ್, ನಮ್ಮ ಅಶೋಕ್ ಸರ್, ನಮ್ಮ ಕರಿಯಪ್ಪ ಸರ್.
ಹ್ಞೂ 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 ಹ್ಞೂ
ಅಂದರೆ ಇವರೆಲ್ಲ ಒಂದು ಸ್ಟ್ರೆಂತು. ಇಲ್ಲ ಸರ್, ನಾವು ಯಾವ ಹೊಸಬ್ರಿಗೂ ಕಮ್ಮಿ ಇಲ್ಲ ರೀತಿ ಒಂದು ಒಳ್ಳೆ ಮೇನ್ ಸ್ಟ್ರೀಮ್ ಸಿನಿಮಾ, ಒಂದು ಕ್ವಾಲಿಟಿ ಸಿನಿಮಾ ಮಾಡಬೇಕು ಅನ್ನೋದು ಹಠ ನನಗಿಂತ ಜಾಸ್ತಿ ಅವ್ರಿಗೆ.
ಎಸ್
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಕಂಟೆಂಟ್ ಮೇಲೆ ಅವ್ರಿಗೆ ಅಷ್ಟು ನಂಬಿಕೆ, ನನ್ನ ಮೇಲೆ ಅಷ್ಟು ನಂಬಿಕೆ. ಸೊ ಇದೆಲ್ಲೂ ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಬಾರ್ದು ಅಂತ ಮಾಡಿದ್ದು, ಒಂದು ಹಠದಿಂದ ಮಾಡಿದ ಸಿನಿಮಾ Dheera Bhagath Rai.
ಹ್ಞೂ ಹ್ಞೂ
ಇವತ್ತು ಅದಕ್ಕೆ ಸಿಗ್ತಿರೋ ರೆಸ್ಪಾನ್ಸ್ ನೋಡಿದ್ರೆ ಭಾಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಎಲ್ಲರೂ ಒಂದು ಯಾರು ನೋಡಿದ್ರೆ ಯಾರು ಇವತ್ತಿನೂ ನಮ್ಗೆ ನೆಗೆಟಿವ್, ಒಂದು ನೆಗೆಟಿವ್ ಒಬ್ಬರು ಮಾತಾಡಿದ್ರೆ ಟ್ರೈಲರ್ ಏನೋ ಚೆನ್ನಾಗಿಲ್ಲ ಅನ್ನೋದು, ಅದು ಅದೊಂದು ಬರ್ತಾರ ಪಾಸಿಟಿವ್ ರೆಸ್ಪಾನ್ಸ್ ಭಾಳ ಖುಷಿ ಕೊಡ್ತಾ ಇದೆ.
ಹೌದು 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 ಹ್ಞೂ ಹೌದು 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 ಹೌದು
Thank you so much. ನಿಮ್ಮ ಬಾಯಲ್ಲೂ ಕೂಡ ಅದು ಒಳ್ಳೆ ಕ್ವಾಲಿಟಿ ಆಗಿದೆ ಅಂತ ಬಂದಿದ್ದು ಇನ್ನೂ ಖುಷಿ ಆಗ್ತಾ ಇದೆ.
ಎಸ್,
ಹೌದು ಸರ್, ಉತ್ಪ್ರೇಕ್ಷೆ ಅಲ್ಲ, ಸಿನಿಮಾಲ್ಲಿ ಒಂದಷ್ಟು ಕ್ವಾಲಿಟಿ ಬರೋಕ್ಕೆ ನಿಮ್ಮ ಶ್ರಮ, ಡೈರೆಕ್ಟರ್ಗೆ ಅವರ ಡ್ರೀಮ್ಗೆ ನಿಮ್ಮ ಒಂದು ಏನಂತಾರೆ ಪ್ರೊಡ್ಯೂಸಿಂಗ್ ಮಾಡಿರೋ ರೀತಿ ಇರ್ಬೋದು, ಅದಕ್ಕೆ ಸಪೋರ್ಟ್ ಮಾಡಿರೋ ರೀತಿ ಇರ್ಬೋದು, ಒಂದು ಹೇಗೆ?
ಖಂಡಿತ ಸರಿಗ ನಾನೊಬ್ಬ ಆಡಿಯನ್ ಆಗಿ ಮಾತಾಡ್ತೀನಿ, ಆಡಿಯನ್ಸ್ ಆಗಿ ಮಾತಾಡ್ತೀನಿ. ಈಗ ನಾನು ಥಿಯೇಟ್ರಿಗೆ ಹೋಗಿ ಒಂದು ಪಿಕ್ಚರ್ ನೋಡಬೇಕು ಅಂತ ಹೇಳಿದರೆ ನಾನು ಏನನ್ನ ನೋಡ್ತೀನಿ ಸರ್ ಅಲ್ಲಿ? ಒಂದು ಎರಡೂವರೆ ಗಂಟೆ ನಾನು ಕೂತು ನನ್ನ ಫ್ಯಾಮಿಲಿ ಜೊತೆ ನೋಡಬೇಕು ಅಂತ ಹೇಳಿದರೆ ಕ್ವಾಲಿಟಿ ಇರಬೇಕು ಚಿತ್ರ, ಎಲ್ಲೂ ಕಾಂಪ್ರಮೈಸ್ ಆಗದೆ ಮಾಡಿರ್ಬೇಕು, ಅಟ್ಲೀಸ್ಟ್ ಒಳ್ಳೆ ಸಂದೇಶ ಇರಬೇಕು, ಎಂಟರ್ಟೈನ್ಮೆಂಟ್ ಇರಬೇಕು.
ಹೌದು. ಹ್ಞೂ
ಜೊತೆಗೆ ಆ ಚಿತ್ರದಿಂದ ನಾನು ಏನಾದರೂ ನನ್ನ ಜೀವನದಲ್ಲಿ ಅಳವಡಿಸಿ ಅಳವಡಿಸ್ಕೊಳ್ ಬಳಕೆ ಆಗುವಂಥದ್ದಿರಬೇಕು, ಅಳವಡಿಸ್ಕೋಬೇಕು. ನಾನೇ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀವಿ, ನಮ್ಮ ಬ್ರದರು ಸಿಸ್ಟರು ಕರ್ಕೊಂಡು ಹೋಗಿರ್ತೀವಿ. ಅವರೆಲ್ಲರಿಗೂ ಎಸ್ ಇದೊಂದು ಒಳ್ಳೆ ಚಿತ್ರಕ್ಕೆ ಕರ್ಕೊಂಡ್ಬಂದಿದ್ದಾರೆ, ಒಳ್ಳೆ ಚಿತ್ರ ಇದೆ ಅಂತ ಅನಿಸ್ಬೇಕು ಒಂದು ಒಂದು ಫ್ಯಾಮಿಲಿಗೆ. ಅಂಥ ಒಂದು ಚಿತ್ರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಸಂಸ್ಥೆಯಿಂದ ಪ್ಲಾನ್ ಮಾಡ್ತೀವಿ. ಫಸ್ಟ್ ಸ್ಟಾರ್ಟ್ ಆಗಿದ್ದು ಚಿತ್ರ ಬಂದ್ಬಿಟ್ಟು ಒಂದು ಒಳ್ಳೆ ಸಂದೇಶ ಇಟ್ಕೊಂಡು ಮಾಡೋಣ, ಕ್ವಾಲಿಟಿಯಾಗಿ ಮಾಡೋಣ ಅಂತ.
ಹ್ಞೂ ಹ್ಞೂ
ಬಟ್ ಎಲ್ಲೂ ಕಾಂಪ್ರಮೈಸ್ ಆಗದೆ ಫೈಟ್ಗೆ ಥ್ರಿಲ್ಲರ್ ಮಂಜು ಸರ್ ಗೊತ್ತಿದೆ ನಿಮಗೆ, ಹಿಂದಿನ ರಾಜಣ್ಣವರ ಕಾಲದಿಂದನೂ ಕೂಡ ಫೈಟ್ ಮಾಸ್ಟರ್ ಆಗಿ ಬಂದಿರ್ತಕ್ಕಂಥವ್ರು.
ಹಾಂ ಹ್ಞೂ ಹ್ಞೂ
ಜೊತೆಗೆ ಇತ್ತೀಚಿನ ಕೆಲವು ಹಿಟ್ ಚಿತ್ರಗಳನ್ನು ಕೊಟ್ಟಿರ್ತಕ್ಕಂಥ ಕಾಂತಾರ ಮತ್ತು ಕೆ ಜಿ ಎಫ್ಗಳಂಥ ಹಿಟ್ ಚಿತ್ರಗಳನ್ನು ಇದು ಮಾಡಿರ್ತಕ್ಕಂಥ Vikram More sir fight masters.
ಹ್ಞೂ ಹ್ಞೂ
ಆಮೇಲೆ ಸಂಗೀತ ಬಂದ್ಬಿಟ್ಟು ಪೂರ್ಣಚಂದ್ರ ತೇಜಸ್ವಿ ಸರ್, ಯೂ ಟರ್ನ್ ಮತ್ತು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿ, ಲೂಸಿಯಾ ಅಥವಾ ದೊಡ್ಡ ದೊಡ್ಡ ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥ.
ಲೂಸಿಯಾ. ಹೌದು ಹೌದು.
ಆಮೇಲೆ ಈ ಬಾರಸಿ ಕನ್ನಡ ಡಿಮ್ ಡಿಮು ಅಂತಕ್ಕಂಥದ್ದನ್ನು ಈ ಎಲ್ಲರಿಗೂ ಗೊತ್ತಿತ್ತು ಆ ಸಾಂಗು, ಆದರೆ ಅದನ್ನು ಅಲ್ಟಿಮೇಟ್ ಆಗಿ ಜನರಿಗೆ ತಲುಪಿಸಿರ್ತಕ್ಕಂಥ ಮತ್ತು ಎಸ್ ಯೂತ್ಸಿಗೆ ತಲುಪಿಸಿರ್ತಕ್ಕಂಥ ಒಬ್ಬ ಸಂಗೀತ ನಿರ್ದೇಶಕ ಅವರು ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೇ ಪ್ರತಿಯೊಂದು ಕೂಡ ನೋಡ್ಕೊಂಡಿದ್ದಾರೆ.
ಓ, ಅದ್ಭುತ ಗಾನ. ಪ್ರತಿಯೊಬ್ಬ ಯೂತ್ಸಿಗೆ ತಲುಪಿದೆ. ಹ್ಞೂ
ಅದ್ರ ಜೊತೆಗೆ ಇದರ ಸಂಕಲನ ಬಂದ್ಬಿಟ್ಟು ಎಡಿಟರ್ ಬಂದ್ಬಿಟ್ಟು ಎನ್ ಎಂ ವಿಶ್ವ ಸರ್, ಕೆಂಪೇಗೌಡ, ಮಾಣಿಕ್ಯ ಇಂಥ ಚಿತ್ರಗಳನ್ನು ಹಿಟ್ ಚಿತ್ರಗಳನ್ನು ಮಾಡಿರ್ತಕ್ಕಂಥ ಎಡಿಟರ್. ಯಾವುದೇ ರೀತಿಯಿಂದನೂ ಕೂಡ ಸರ್ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೇನೆ ಒಳ್ಳೆ ರೀತಿಯಿಂದ ಚಿತ್ರವನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ನಮ್ಮ ಅಪೇಕ್ಷೆ ಆಗಿತ್ತು. ಯಾಕಂತ ಹೇಳಿದ್ರೆ ಒಳ್ಳೆ ಚಿತ್ರ ಕೊಡಬೇಕು, ಅದನ್ನು ಗೆಲ್ಸೋದು ಬಿಡ್ತಕ್ಕಂಥದ್ದು ಜನರ ಕೈಯಲ್ಲಿರುತ್ತೆ. ಜನರಿಗೂ ಇಷ್ಟ ಆಗಬೇಕು. ನಾವು ಮಾಡಿದ್ದೀವಿ ಅಂದ ತಕ್ಷಣ ನಾವೆಲ್ಲೂ ನಾವು ನಾವು ದೊಡ್ಡಕ್ಕೆ ಮಾಡಿದ್ದೀವಿ, ನೀವು ಬಂದು ಇದು ಮಾಡ್ಬೇಕು ಗೆಲ್ಸ್ಬೇಕು ಅಂತಲ್ಲ. ನಾವು ಒಂದು ಒಳ್ಳೆ ಚಿತ್ರವನ್ನು ಕೊಡ್ತಕ್ಕಂಥ ಪ್ರಯತ್ನ, ನಮ್ಮ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಗೆಲ್ಸೋದು ಜನ ಗೆಲ್ಸೇ ಗೆಲ್ಸ್ತಾರೆ. ಕನ್ನಡ ಚಿತ್ರವನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ಒಳ್ಳೆಯ ಚಿತ್ರಗಳನ್ನು. ಆ ನಂಬಿಕೆ ಮೇಲೆ ಇದ್ದೀವಿ sir.
Sir, I think debut, ನಿಮ್ಮದು ಡೆಬ್ಯೂ ಆ್ಯಕ್ಟಿಂಗ್ ಮಾಡಿರೋದಾ ಈ ಸಿನಿಮಾಲಿ? ವಿಲನ್ ಆಗಿ ಅಬ್ಬರಿಸಿದ್ದೀರಾ, ವಿಲನ್ ಆಗಿ, Villain ಖಡಕ್ ಪೊಲೀಸ್ ಆಗಿ.
ಹೌದು ಸರ್, ವಿಲನ್ ಆಗಿ ಸರ್. Yes sir. ಹೌದು ಸರ್.
ಸರ್, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅದು ಅದು ಒಂಥರ ಎಕ್ಸ್ಪೀರಿಯನ್ಸ್ ಸರ್, ತುಂಬ ಚೆನ್ನಾಗಿತ್ತು.
ಓಕೆ.
ಈ ಕಡೆ ಆ್ಯಕ್ಟಿಂಗ್ ಮಾಡ್ತಾ ಇರ್ತಿದ್ದೆ ಒಂದು, ಯಾಕಂದ್ರೆ ನಾವೆಲ್ಲ ಎಕ್ಸ್ಪೀರಿಯನ್ಸ್ ಇರೋದು ಸರ್ ಫಸ್ಟ್ ಮೂವಿ.
ಹ್ಞೂ ಹಾಂ.
ಸೊ ಇವ್ರಿಗೆ ಆಡಿಷನ್ ಕೊಟ್ಟು ಓಕೆ ಮಾಡಿರೋ ಸರ್ ನಾನು.
ಓ ಹೌದಾ?
ಆಮೇಲೆ ನಾವು ಪ್ರೊಡ್ಯೂಸರ್ಸ್ ಆಗಿ ಬಂದಿರೋದು. ವೈಟ್ ಲೋಟಸ್ ಮತ್ತು ಶ್ರೀ ಓಂ ಸಿನಿ ಎಂಟರ್ಟೈನರ್ಸ್ನ ಪರವಾಗಿ ನಾನು ನಿರ್ಮಾಣದ ಸಂಪೂರ್ಣ ಜವಾಬ್ದಾರಿ ವಹಿಸ್ಕೊಂಡಿದ್ದು.
ಓಕೆ.
ಫಸ್ಟ್ ಆಡಿಷನ್ಗೆ ಹೋಗಿದ್ದೆ.
ಹ್ಞೂ
ಸೊ ಅಲ್ಲಿ ಇವರು ನನಗೆ ಫೋನ್ ಮಾಡಿದ್ರು ನೈಟ್ ಆ್ಯಕ್ಚುಲಿ, ಪ್ರವೀಣ್ ಸರ್ ನೀವು ಸೆಲೆಕ್ಟ್ ಆಗಿಬಿಟ್ಟಿದ್ರೆ ನೀವು ನನ್ನ ಮೂವಿನಲ್ಲಿ ನೆಗೆಟಿವ್ ಕಾಪ್ ಆ್ಯಕ್ಚುಲಿ ಪೊಲೀಸ್, ನೀವು ಪೊಲೀಸ್ ಆಫೀಸರ್ ಸರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅರೆ ನಾನು ಹೆಂಗೆ ಇದಾಗಿದ್ದೀನಿ, ನೀವು ಫುಲ್ ಇದೆಲ್ಲ ಬಿಡ್ಬೇಕು ಸರ್, ಬೇರೆಡೆಲ್ಲ ಬಿಡಬೇಕು ಸರ್, ತೆಗಿಬಾರ್ದು ಸರ್, ಇನ್ನು ಕಂಟಿನ್ಯೂ ಅಂತ ಹೇಳಿದರು.
ಹಾಂ, ಗಡ್ಡದ ಬಗ್ಗೆ ಕೇಳಬೇಕು ನಾನು. ಹಾಂ ಹಾಂ
ನನಗೆ ಶಾಕ್ ಆಯಿತು, ಅರೆ ಪೊಲೀಸ್ ಆಫೀಸರ್ ಅಂತಾರೆ, ಗಡ್ಡ ಬಿಡಕ್ಕೆ ಹೇಳಿದ್ದಾರೆ, ಇದು ಹೇಗೆ ಅಂತ.
ಹೌದು.
ಸರ್ ಅದೇ ಚಿತ್ರದ ಟ್ವಿಸ್ಟ್ ಒಬ್ಬ ಅದು ಅದೇ ಈಗ ನೀವು ಹಿಂದಿನ ಚಿತ್ರಗಳೆಲ್ಲ ನೋಡ್ತಾ ಅದನ್ನ ಅದನ್ನ ಹೇಳೋದು ಬೇಡ ಅಂತ ಹೇಳ್ತಿದ್ದಾರೆ.
ಹ್ಞೂ ಓ, ಡೈರೆಕ್ಟರ್ ರಿವೀಲ್ ಮಾಡಬಾರ್ದು.
ಸೊ ಹಾಗೆ ಅದನ್ನ ಚಿತ್ರಮಂದಿರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಸ್ಪೆಷಲಿ ಈಗ ನೈಂಟೀಸಲ್ಲೆಲ್ಲ ಸರ್ ನಿಮಗೆ ಈ ಏಯ್ಟಿ ಏಯ್ಟೀಸು ಸೆವೆಂಟೀಸು ಈ ಟೈ ಈ ಟೈಮಲ್ಲೆಲ್ಲ ನಿಮಗೆ ಕಾನೂನು ಸುವ್ಯವಸ್ಥೆ ಅಷ್ಟು ಇನ್ನೂ ಗಟ್ಟಿಯಾಗಿರಲಿಲ್ಲ.
ಏನಂತ ಹೇಳ್ಬಿಟ್ಟು.
ಆಗೆಲ್ಲ ಗೊತ್ತಲ್ಲ ನಿಮಗೆ.
ಅವ್ರು ಹೇಳಿದ ಆಡಿದ್ದೆ ಆಟ ಅನ್ನೋ ಥರ ಇವಾಗ.
ಹೌದು ಹೌದು ಹೌದು.
ಹೌದೌದು.
ಅಂದರೆ ನಾನು ದೂರ್ತಾ ಇಲ್ಲ, ಬಟ್ ಏನಂದರೆ ಆ ಪರ್ಸ್ನಲಾಗಿ ಆ ಇನ್ಸಿಡೆಂಟ್ ನಾನು ಅನುಭವಿಸಿರೋದಲ್ವಾ.
ಹ್ಞೂ ಓ
ಯಾ ಅಂದರೆ ನಾನು ನೈಂಟೀಸಲ್ಲಿ ಇದ್ದೀನಿ ಅಂತಲ್ಲ, ನಮ್ಮ ತಂದೆ ನಮ್ಮ ತಾತ ಅವರು ಈ ಥರದ್ದೆಲ್ಲ ಅದನ್ನೆಲ್ಲ ಅನುಭವಿಸಿದ್ರಲ್ಲ. ಸೊ ಅದೊಂದು ಇನ್ಸಿಡೆಂಟು ಸ್ಟ್ರಾಂಗಾಗಿ ಒಂದು ಪೊಲೀಸ್ ನೆಗೆಟಿವ್ ಕಾಪನ್ನ ಯಾಕೆ ಹಿಂಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ನಿಜವಾಗ್ಲೂ ಅದನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪರ್ಟಿಕ್ಯುಲರಾಗಿ ಗಡ್ಡ ಯಾಕಿದೆ ಸಿನಿಮಾದಲ್ಲಿ ಅನ್ನೋದಕ್ಕೆ ಒಂದು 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 ಸಂದೇಶ ಇದೆ
ಎಸ್
ಹ್ಞೂ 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 ಹ್ಞೂ
ಸಿನಿಮಾದಲ್ಲಿ. ಸೊ ಅದಕ್ಕೆ ಸಿನಿಮಾ ನೋಡಿದ್ರೆ ಅದು ಉತ್ತರ ಕೊಡುತ್ತೆ ನನ್ನ ಪ್ರಕಾರ.
ಒಂದು ಸರ್, ಈ ಕತೆ ಬಂದು ಆ್ಯಕ್ಚುಲಿ ನೈಂಟೀಸ್ ಏಯ್ಟೀಸಲ್ಲಿ ನಡೆಯೋದು ಕತೆನಾ ಅಥವಾ ಹೇಗಿದು, ಅಥವಾ ಈಗಿನ ಕಾಲಘಟ್ಟದ್ದು ಅಥವಾ ಯಾವ ಥರದ್ದು?
ಹಾಗೆ ವಾಕ್ ಮಾಡ್ತಾ ಮಾತಾಡ್ತಾ
ಹಾಂ, ಓಕೆ,
ಸರ್, ಮೂರು ಕಾಲಘಟ್ಟ ಇದೆ. ಮೂರು ಕಾಲಘಟ್ಟ ಬರುತ್ತೆ ಇದರಲ್ಲಿ.
ಸಾರಿ ಸಾರಿ ಒಂದು ಸೆಕೆಂಡ್ ಸರ್.
ಮೂರು ಕಾಲಘಟ್ಟ ಬರುತ್ತೆ
ಹ್ಞೂ
ಓಕೆ.
ಈ ಚಿತ್ರದಲ್ಲಿ. ಮೂರು ಕಾಲಘಟ್ಟ ಬರುತ್ತೆ.
ಹ್ಞೂ ಹ್ಞೂ
ನೈನ್ಟೀನ್ ಏಯ್ಟಿ, ಎರಡು ಸಾವಿರ, ಹಾಗೆ ಒಂದು ಮೂರು ಕಾಲಘಟ್ಟ ಇದೆ. ಎರಡು ಸಾವಿರದ ಐದು.
ನೈನ್ಟೀನ್ ಸೆವೆಂಟಿ ಒಂದು ಟೈಮ್ ಬರುತ್ತೆ, ಏಯ್ಟಿ ನೈನ್ ಒಂದು, ಮತ್ತು ಇನ್ನೊಂದು ಕಾಲಘಟ್ಟ ಟು ನೈನ್ಟೀನ್ ನೈಂಟಿ ನೈನಿಗೆ ಎಂಡ್ ಆಗುತ್ತೆ ಸಿನಿಮಾ.
ಹ್ಞೂ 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 ಓಕೆ.
ಮೂರು ಕಾಲಘಟ್ಟಕ್ಕೆ ಟ್ರಾವೆಲ್ ಆಗುತ್ತೆ ಟೋಟಲ್ ಸಿನಿಮಾ.
ಓ, ಮೂರು ಕಾಲಘಟ್ಟದ್ದು. ಅಂದರೆ ಈ ಇದು ನಿಮಗೆ ಇನ್ ಎಲ್ಲಿ ಇನ್ಸ್ಪೈರ್ ಆಗಿದ್ದು ಅಥವಾ ಎಲ್ಲಿ ಘಟನೆಗಳು ತ ನೈಜ ಆಧಾರಿತ ಘಟನೆಗಳು ಆ ಥರ ತಗೊಂಡು ಮಾಡಿದ್ದಂಥದ್ದು?
ಇಲ್ಲ ಖಂಡಿತ. ಅಂದರೆ ನನ್ನ ಟ್ವೀಟಲ್ಲೂ ಕೂಡ ಹೇಳಿದ್ದೆ, ಅಂದರೆ ಇದು ನಮ್ಮೂರಲ್ಲಿ ನಡೆದಿರೋಂಥ ಕತೆ.
ಹ್ಞೂ ಹ್ಞೂ
ಅಂದರೆ ನಮ್ಮೂರಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಅಡಿಲಿ ಒಂದಷ್ಟು ಭೂಮಿಗಳು ಸಿಗುತ್ತೆ.
ಓಕೆ.
ಸೊ ನಿಮಗೆ ಭೂಮಿ ಅನ್ನೋದೇನೋದು ಅದೊಂದು ಯೂನಿವರ್ಸಲ್ ಕಾನ್ಸೆಪ್ಟ್ ಅದು ಸರ್.
ಹ್ಞೂ
ಭೂಮಿ ಸಿಕ್ಕಿದ ತಕ್ಷಣ ಎಲ್ಲರ ಬದುಕು ಬದಲಾಗ್ಬಿಡುತ್ತೆ ಅಂತ ಯೂಶ್ವಲಿ ನಾವುಗಳು ಅಂದ್ಕೊತೀವಿ. ಅದು ಎಲ್ಲ ರೈತರು ಅದೊಂದು ಸಾಮಾನ್ಯವಾದಂಥ ಪ್ರಶ್ನೆ.
ಹ್ಞೂ
ಯಾಕೆಂದರೆ ಸೆವೆಂಟೀಸ್ವರೆಗೂ ಯಾವುದೇ ಭೂಮಿ ಸಿಕ್ಕಿರಲಿಲ್ಲ ಇನ್ನು ಯಾವುದೇ ರೈತರುಗಳಿಗೆ.
ಹ್ಞೂ ಹ್ಞೂ
ಭೂಮಿಗಳೆಲ್ಲ ಅದೇನಾಗ್ತಿತ್ತು, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಕೈಗಳಲ್ಲೇ ಇತ್ತು.
ಹ್ಞೂ
ಸೊ ಸರ್ಕಾರ ಕಾಯ್ದೆ ತಂದಾಗ ಭೂಮಿ ಸಿಕ್ಕಿದ ತಕ್ಷಣ ನಮ್ಮ ಲೈಫು ಬದಲಾಗ್ಬಿಡುತ್ತೆ, ಇನ್ಮೇಲೆ ನಾವು ತುಂಬ ಚೆನ್ನಾಗಿರ್ತೀವಿ ಅಂತ ಒಂದಷ್ಟು ಕಡೆ ಆ ಥರದ ಇನ್ಸಿಡೆಂಟ್ಗಳಾಗಿದೆ.
ಹ್ಞೂ
ಬಟ್ ಆ ಭೂಮಿನೇ ಇವ್ರಿಗೆ, ಆ ರೈತರುಗಳಿಗೆ ಸಮಸ್ಯೆ ತಂದಿಟ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ then ಅದು ಅದಕ್ಕೆ ಸೊಲ್ಯೂಷನ್ ಏನು, ಅದೇನು ಸಮಸ್ಯೆ ಅನ್ನೋದು ಸಿನಿಮಾ.
ಓಕೆ.
ಆ ಆ ಕತೆ ನನಗೆ ಪರ್ಸ್ನಲ್ ಆಗಿ ನಮ್ಮೂರಲ್ಲಿ ನಮ್ಮ ಫ್ಯಾಮಿಲಿಗೆ, ನಮ್ಮ ಕುಟುಂಬಕ್ಕೆ ಮತ್ತು ನಮ್ಮ ಜನಗಳಿಗೆ ಆಗಿದ್ರಿಂದ ನನಗೆ ಈಸಿಲಿ ಅದು ರೈಟ್ ಮಾಡೋದಕ್ಕೆ ಈಸಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು yes yes yeah it's a kind of art content ಥರ ಇರ್ತದೆ.
ಅಲ್ಲಿನ ಸೂಕ್ಷ್ಮತೆಗಳನ್ನು ಬರ್ ನೀವು ನೋಡಿದ್ದೀರಾ?
ಸೊ ಇಲ್ಲ ಇದನ್ನು ಇದು ಆರ್ಟ್ ಕಂಟೆಂಟ್ ಥರ ಮಾಡಿದ್ರೆ ಇದು ಮತ್ತೆ ನಾರ್ಮಲ್ ರೆಗ್ಯುಲರ್ ಒಂದು ಸಿನಿಮಾ ಆಗ್ಬಿಡುತ್ತೆ, ಜನ ನೋಡಲ್ಲ, ಮಲ್ಟಿಪ್ಲೆಕ್ಸ್ ಈ ಥರದ ಆಡಿಯನ್ಸ್ಗೆ ಸೀಮಿತವಾಗ್ಬಿಡುತ್ತೆ ಇದು ಅಂತೇಳಿ ಇದನ್ನು I started writing.
ಹ್ಞೂ ಹ್ಞೂ
ಇಲ್ಲ ಇದನ್ನು ನಾವು ನಮ್ಮ ಪ್ರೊಡ್ಯೂಸರ್ ಜೊತೆ ಡಿಸ್ಕಸ್ ಮಾಡಿದಾಗ, ಇಲ್ಲ ಸರ್ ಇದು ಇದು ಒಳ್ಳೆ ಕಂಟೆಂಟು, ನಾವು ಇದನ್ನು ಕಮರ್ಷಿಯಲ್ ಆಗಿ ಮಾಡೋಣ, ಒಳ್ಳೆ ಆ್ಯಕ್ಷನ್ಸು ಆ ಥರದ್ದೆಲ್ಲ ಇಟ್ಟು ಒಂದು ಸ್ವಲ್ಪ ಕಮರ್ಷಿಯಲೈಸ್ ಮಾಡೋಣ ಅಂತ ಕೂತ್ಕೊಂಡು ಡಿಸ್ಕಸ್
ಹ್ಞೂ
ಎಸ್,
ಮಾಡಿದಾಗ ಸೊ ಅದು ಅದ್ಭುತವಾಗಿ ಆ ಸ್ಕ್ರೀನ್ ಪ್ಲೇ ಆಯಿತು, ಅದು ಅದ್ಭುತವಾಗಿ ಸಿನಿಮಾ ಆಯಿತು, ಅದಕ್ಕೆಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ಗಳು ಬಂದರು.
ಹ್ಞೂ
ಹಾಗಾಗಿ Dheera Bhagath Roy ಇವತ್ತು ನಿಮ್ಗೆ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
ಶರತ್ ಸರ್ ಇದಕ್ಕೆ
ಯಾ
ಶರತ್ ಸರ್ ಇದ್ದಾರೆ ಸರ್.
ಶರತ್ ಸರ್ ಇದ್ದಾರೆ.
ಆ್ಯಕ್ಚುಲಿ
Sharath sir, Ashwath Ninasam sir.
ಹ್ಞೂ ಹ್ಞೂ
ಆ್ಯಕ್ಚುಲಿ ಪ್ರೊಟಗಾನಿಸ್ಟ್ ಸಿನಿಮಾದಲ್ಲಿ ತುಂಬ ಸ್ಟ್ರಾಂಗ್ ಪ್ರೊಟಗಾನಿಸ್ಟ್ Rakesh ನಿಮಗೆ ಆ ಪ್ರೊಟಗನಿಸ್ಟ್ ಸ್ಟ್ರಾಂಗ್ ಪ್ರೊಟಗನಿಸ್ಟ್ ಕರೆಕ್ಟಾಗಿ ಸ್ಟ್ರಾಂಗ್ ಆಂಟಗನಿಸ್ಟ್ ಇರಬೇಕು.
ಹ್ಞೂ
ನಿಮಗೆ ಸಿನಿಮಾಗಳು ಯಾವಾಗಲೂ ಆ ವಿಲನ್ ತುಂಬ ಸ್ಟ್ರಾಂಗ್ ಇದ್ರೆ ಮಾತ್ರ ಸಿನಿಮಾ ಗೆಲ್ಲುತ್ತೆ.
ಹ್ಞೂ ಹ್ಞೂ ಹೌದು ಹೌದು
ನಿಮಗೆ ವಿಲನ್ನೇ ವೀಕ್ ಇದ್ರೆ ಸಿನಿಮಾ ನಿಮ್ಗೇನು ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್.
ಸಿನಿಮಾದಲ್ಲಿ ಯಾವಾಗಲೂ ವಿಲನ್ ಸ್ಟ್ರಾಂಗ್ ಆಗಿರಬೇಕು. ಸೊ ಹಂಗಾಗಿ ಈ ಸಿನಿಮಾದಲ್ಲಿ ಒಬ್ಬರಲ್ಲ, ಆ ಥರ ತುಂಬ ವಿಲನ್ಗಳಿದ್ದಾರೆ.
ಹ್ಞೂ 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 ಹ್ಞೂ
ನಿಮಗೆ ಪ್ರತಿ ಆಡಿಯನ್ಸ್ಗೆ ಪ್ರತಿ ಸಿ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕೂಡ ಕಾಡುತ್ತೆ ಸಿಕ್ಕಾಪಟ್ಟೆ.
ಹ್ಞೂ ಹ್ಞೂ
ಅಂದರೆ ಹೀರೋ ಒಬ್ಬ ಒಬ್ಬ ವಿಲನ್ನ ಫೇಸ್ ಮಾಡೋದು ಈಸಿ, ನೀನು ಒಬ್ಬ ನಾಲ್ಕೈದು ಜನ ವಿಲನ್ಗಳನ್ನ ಫೇಸ್ ಮಾಡೋದಿದೆಯಲ್ಲ, ಅದರಲ್ಲಿ ಒಂದೊಂದು ಕ್ಯಾರೆಕ್ಟರ್ ಒಬ್ಬೊಬ್ಬ ಇವ್ರ ಇವ್ರದ್ದೊಂಥರ ಮೈಂಡ್ ಸೆಟ್, ಮನಸ್ಥಿತಿ, ಇವ್ರದ್ದೊಂಥರ ಬಿಹೇವಿಯರು, ಇನ್ನೊಂದೊಂದು ಇನ್ನೊಂದು ಕ್ಯಾರೆಕ್ಟರ್ ಅದೊಂಥರ ಬಿಹೇವಿಯರು.
ಈಸಿ, ತುಂಬ ಕಷ್ಟ. ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ನಾಲ್ಕೈದು ವಿಲನ್ಗಳ ಜೊತೆ ಫೈಟ್ ಮಾಡೋದಿದೆಯಲ್ಲ, ಅದು ಬರೀ ಹೊಡೆದಾಟ ಅನ್ನೋದಾದರೆ ಓಕೆ, ಬಟ್ ಅದೊಂದು ಐಡಿಯಾಲಜಿಕಲ್ ಫೈಟ್ ಇದೆಯಲ್ಲ, ಅದೊಂದು ಕಾನೂನಾತ್ಮಕ ಹೋರಾಟ ಇದೆಯಲ್ಲ, that was a very challenging.
ಹ್ಞೂ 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 ಹ್ಞೂ
ಅದನ್ನು ನನ್ನ ಪ್ರಕಾರ ನಮ್ಮ ರಾಕೇಶ್ ನಮ್ಮ ಹೀರೋ, ಮೂಲತಃ ಉತ್ತರ ಕರ್ನಾಟಕದ ಹುಡುಗ ಸರ್.
ಹ್ಞೂ
ನನ್ನ ಪ್ರಕಾರ ಈ ಸಿನಿಮಾ ಆದಮೇಲೆ ಅವನು
ಅವರು ಕೂಡ ಆಡಿಟೇಶನ್ ಆಡಿಷನ್ ಮಾಡಿಕೊಂಡೆ.
ಹಾ, ಅವರು ರಂಗಭೂಮಿ ಕಲಾವಿದರು ಆ್ಯಕ್ಚುಲಿ.
ಅವ್ನು ಆ್ಯಕ್ಚುಲಿ is theatre ಬ್ಯಾಕ್ಗ್ರೌಂಡ್ ಅವನು, ಆ ಹುಡುಗ ನಮ್ಮ ರಾಕೇಶ್.
ಓ ಓಕೆ.
ಮಲೆಗಳಲ್ಲಿ ಮದುಮಗಳ ಇದರಲ್ಲಿ ನಾಯಿ ಗುತ್ತಿ ಪಾತ್ರವನ್ನು ಮಾಡಿರ್ತಕ್ಕಂಥ ಸಕ್ಸಸ್ಫುಲ್ ಹಂಡ್ರೆಡ್ ಡೇಸ್
ಹ್ಞೂ ಹ್ಞೂ
ಹಂಡ್ರೆಡ್ ಶೋ ಆಗಿದೆ ಅದು ಸರ್.
ಮಾಡಿರ್ತಕ್ಕಂಥ hundred shows.
ಅದು Speciality ಏನಂದರೆ ಸರ್, ನಾವು ಎಲ್ಲ ಹೀರೋಗಳು ನೋಡಿ ಸರ್, ಎಲ್ಲ ಹುಡುಗರುಗಳು ಹೊಸ ಹೀರೋ ಹೀರೋ ಆಗ್ಬೇಕು ಅನ್ಕೊಂಡ್ರು ಹುಡುಗನ ಥರ ಪ್ರಿಪೇರ್ ಆಗಬೇಕು ಸರ್.
ಹ್ಞೂ
ಅವ್ರದ್ದು ರಾತ್ರಿ ಏಳು ಗಂಟೆಗೆ ಶುರು ಆಗುತ್ತೆ ಸರ್, ಬೆಳಗಿನ ಜಾವ ಆರು ಗಂಟೆಗೂ ನಡೆಯುತ್ತೆ.
Yes
ಹ್ಞೂ
ಟ್ವೆಲ್ ಅವರ್ಸ್, ಅದರಲ್ಲಿ ಸುಮಾರು ಏಯ್ಟ್ ಅವರ್ಸ್ ಒಂದು ಸ್ಟೇಜ್ ಮೇಲೆ ಇರಬೇಕು. ಬರೀ ಮೈ, ಬರೀ ಒಂದು ಲಂಗೋಟಿ, ಇದು ಇದು ಪಂಚೆ ಇರುತ್ತೆ ಲಂಗೋಟಿ ಥರ, ಬರೀ ಮೈ ಫುಲ್ ಚಳಿ.
ಹ್ಞೂ
ಆಡಿಯನ್ಸ್ ಏನಾಗುತ್ತೆ, ಬೆಡ್ಶೀಟ್ ಉಳ್ಸ್ಕೊಂಡು ಕೂತ್ಕೊಂಡಿರ್ತಾರೆ ನೋಡೋದು, ಇಲ್ಲೇ ಕಲಾಗ್ರಾಮದಲ್ಲಿ ನಡೆಯುತ್ತೆ.
ಓಕೆ,
sir. Bus
ಅದರಲ್ಲಿ ಏಯ್ಟ್ ಅವರ್ಸ್ ಸರ್ ಹುಡ್ಕೊಂಡು ಎನರ್ಜಿ ಹೆಂಗೆ ನೂರು ಶೋ ಮಾಡಿದ್ದಾನೆ ಇಲ್ಲಿವರೆಗೂ.
ಮಲತ್ತಲ್ಲ. ಹಾಂ ಹ್ಞೂ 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 ಹ್ಞೂ
ಸಖತ್ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ ಹುಡುಗನಿಗೆ ಡ್ರಾಮಕ್ಕೆ ಸರ್. ಒಂದು ಚೂರು ಎಲ್ಲೂ ಎನರ್ಜಿ ಹುಡುಗನ್ ಬ್ರೇಕ್ ಆಗಿಲ್ಲ.
ಸರ್ ಸರ್ ಹೇಳಿದಾಗ ಫಸ್ಟ್ ಮೂವಿ ಸರ್ ಅವ್ರದ್ದು ಅಂತ ನಾನೇನೋ ಅನ್ಕೊಂಡಿದ್ದೆ sir, but his performance ultimate.
ಹ್ಞೂ ಹ್ಞೂ ಹೌದು ಹೌದು ಹೌದು
ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ,
ಟ್ರೈಲರಲ್ಲಿ ನೋಡ್ತಿದ್ರಲ್ಲ, ನಿಮಗೆ ಗೊತ್ತಾಗ್ತಿದೆಯಲ್ಲ ಸರ್.
ಹ್ಞೂ ಹೌದು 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 ಹ್ಞೂ
ಎಲ್ಲೂ ಕೂಡ ಡ್ರಾಪ್ಔಟ್ ಆಗ್ದೇನೆ. ಇವನ್ ಶೂಟಿಂಗಲ್ಲಿ ಹೆಂಗಂದ್ರೆ ಈ ಫೈಟ್ ಸೀನ್ಗಳೆಲ್ಲ, ಫೈಟಿಂಗ್ ಶೂಟ್ಗಳೆಲ್ಲ ಮೂರು ದಿನ ನಾಲ್ಕು ದಿನ ನಡೆದಿದೆ ಸರ್.
ಹ್ಞೂ
ಸರ್ ಒಂದು ಚೂರು ಎನರ್ಜಿ ಕಮ್ಮಿ ಆಗಿಲ್ಲ ಸರ್.
ಲಾಸ್ಟ್ ಶೂಟ್ ಅಂತೂ, ಲಾಸ್ಟ್ ಫೈಟಿಂಗ್ ಅಂತೂ ನಾಲ್ಕು ದಿನ ನಡೆದಿದೆ, ಎಲ್ಲೂ ಒಂದು ಚೂರು ಡ್ರಾಪ್ಔಟ್ ಆಗಿಲ್ಲ ಸರ್.
ಸರ್ ನಿಮ್ಗೆ ಎಸ್ಪೆಷಲಿ ಸಿನಿಮಾದಲ್ಲಿ
ಹ್ಞೂ ಹ್ಞೂ
Fantastic.
ಒಂದು ಪ್ಲಸ್ ಏನಂದ್ರೆ ಸಿನಿಮಾದ ಆಕ್ಷನ್ ಸೀಕ್ವೆನ್ಸಸ್ಗಳು ಸರ್.
Yes
ಹ್ಞೂ ಹ್ಞೂ ಅದ್ಭುತ ಸರ್.
ನಿಮ್ಗೆ ಹೆಂಗ್
ನಾನು ಅದನ್ನೇ ನಿಮ್ಗೆ ಸ್ಟಾರ್ಟಿಂಗಲ್ಲಿ ಅವಾಗಲೇ ಕೇಳಿದೆ, ಎಲ್ಲಿ ಸೌಂಡ್ ಇರ್ಬೋದು, ಒಂದೊಳ್ಳೆ ದೊಡ್ಡ ಸಿನಿಮಾದು ಬ್ಯಾಕ್ ಡ್ರಾಪಲ್ಲಿ ಬಂದಾಗೆ ಅನಿಸುತ್ತೆ.
ಹ್ಞೂ
ಸ್ಟಾರ್ಟಿಂಗ್ ಟ್ರೈಲರ್ ಓಪನ್ ಆಗ್ತಿದ್ದಂಗೆ ಹೀರೋ ಬಿಲ್ಡಪ್ ಇರ್ಬೋದು, ಅಂದರೆ
ಹೌದೌದು ಹೌದೌದು
yes
ಹೊಸಬ್ರಿಗೆ ಯೂಶಲಿ ನೋಡೋದೇ ಇಲ್ಲ ಆ ಥರ, ಬರ್ತಾರೆ ಹೋಗ್ತಾರೆ ಆ ಥರ ಇರುತ್ತೆ.
ಹೌದು ಹಾಂ
ಬಟ್ ಇದರಲ್ಲಿ ತುಂಬಾ ಬೇರೆ ಥರನೇ ಆದ ಒಂದಷ್ಟು ಎಸ್ಟಾಬ್ಲಿಷ್ಮೆಂಟ್ ಕೊಟ್ಟಿದ್ದಾರೆ ಹೀರೋಗೆ.
yes sir, yes sir.
ಹೌದು.
ಹೇಗೆ ಅದು ಸೌಂಡಿಂಗ್ ಡಿಸೈನ್ಸ್ ಇರ್ಬೋದು?
ಅದೇ ಆ್ಯಕ್ಚುಲಿ ಸಿನಿಮಾದ ಸೌಂಡ್ ಡಿಸೈನ್ ಬಂದು ನಾವು ಆ್ಯಕ್ಷನ್ ಎಪಿಸೋಡ್ ನಾನು ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡಾಗ ಥ್ರಿಲ್ಲರ್ ಮಂಜು ಸರ್, ನಮ್ಮ ವಿಕ್ರಮ್ ಅವ್ರಿ ಸರ್, ಅವ್ರು ತುಂಬ ಸಿನಿಮಾಗಳಿಗೆ ಮಾಡಿದ್ದಾರೆ.
ಹ್ಞೂ
ಬಟ್ ಅವ್ರಿಗೆ ಇದು ಯಾಕೆ ಚಾಲೆಂಜಿಂಗ್ ಅಂತಂದರೆ, ಸಿನಿಮಾ ನಿಮಗೆ ತುಂಬ ರಿಯಲಿಸ್ಟಿಕ್ ಫೈಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಹೊಡೆದಿದ ತಕ್ಷಣ ಹೀರೋ ಅಷ್ಟು ದೂರ ಹೋಗಿ ಬೀಳೋದು, ಆ ಥರದ್ದು ಯಾವ ಆ್ಯಕ್ಷನ್ ಸೀಕ್ವೆನ್ಸ್ಗಳು ಇಲ್ಲ ಸಿನಿಮಾದಲ್ಲಿ.
ಹ್ಞೂ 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 ಆ ಥರದ್ದು ಡಮ್ಮಿಗಳೆಲ್ಲ.
ಫುಲ್ಲು ರಿಯಲಿಸ್ಟಿಕ್ಕು. ಬಟ್ ಅದನ್ನು ಎಷ್ಟು ಕಮರ್ಷಿಯಲ್ ಆಗಿ ಮಾಡಿದ್ದಾರೆ ಅಂದರೆ ನಮ್ಮ ಥ್ರಿಲ್ಲರ್ ಮಂಜು ಸರ್ ಇವರು, ನಮ್ಮ ವಿಕ್ರಮ್ ಅವ್ರಿ sir,
ಹ್ಞೂ
Vikram ಅವರೇ ಸರ್,
ಹ್ಞೂ
ಸಖತ್ತಾಗಿ ಮಾಡಿದ್ದಾರೆ.
ಹ್ಞೂ
ಅದು ನಿಮಗೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಫೈಟ್ ಮತ್ತು ಇಂಟರ್ವಲ್ ಫೈಟ್ ಬರುತ್ತೆ ಸಿನಿಮಾದಲ್ಲಿ, ಮೈ ಜುಮ್ ಅನ್ನೋದೇ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಸಿ ಫೈಟ್ ಆ್ಯಕ್ಷನ್ ಸೀಕ್ವೆನ್ಸ್ಗಳು, ಸಿಚುವೇಶನಲ್ ಸೀಕ್ವೆನ್ಸಸ್ಗಳು. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಫೈಟು ನಾವು ಒಂದು three days three and half days shoot ಮಾಡಿದ್ವಿ ಸರ್. ಆ ಕೈಯು ಕಾಲು ಎಲ್ಲ ಕಿತ್ತೋಗಿದೆ, ಪಂಚೆಲ್ಲ ಹಾಕೊಂಡು ಫೈಟ್ ಮಾಡಬೇಕು.
ಹ್ಞೂ
ಕೆಳಗಡೆ ಯಾವುದೇ ನನ್ನ ನನ್ನ ಸಿನಿಮಾದಲ್ಲಿ ಒಂದೇನಂದರೆ ಯಾವ ಬೆಡ್ಗಳು ಹಾಕ್ಸಿರಲ್ಲ ನಾನು.
ಓ
ಅಂದರೆ ತುಂಬ ರಿಯಲಿಸ್ಟಿಕ್
Realistic.
ಹ್ಞೂ ಹ್ಞೂ ಹ್ಞೂ
ಫೈಟ್ ಅಲ್ವಾ, ನಿಮಗೆ ಸಣ್ಣ ಪುಟ್ಟ ಖರ್ಚಿದ ಗಾಯಗಳಾಗಿದ್ದಾವೆ ಅದು ಬಿಟ್ಟರೆ ಬೇರೆ ಏನು ಮೇಜರ್ ಯಾವುದು ಆಗಿಲ್ಲ.
ಹ್ಞೂ ಹ್ಞೂ
ಅದೆಲ್ಲ ನೀಟಾಗಿ ಪ್ರಿಕಾಷನ್ ತೊಗೊಂಡಿದ್ವಿ.
ಹ್ಞೂ
ಬಟ್ ನಿಮಗೆ ರೋಪ್ ಇಲ್ಲ ಸಿನಿಮಾದಲ್ಲಿ, ರೋಪೇ ಯೂಸ್ ಮಾಡಿಲ್ಲ ನಾವು ಆ್ಯಕ್ಷನ್ ಸೀಕ್ವೆನ್ಸ್ಗಳಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಅದನ್ನು ಎಷ್ಟು ರಿಯಲಿಸ್ಟಿಕ್ ಸಾಧ್ಯ ಆಗುತ್ತೋ ಅಷ್ಟು ರಿಯಲಿಸ್ಟಿಕ್ ಶೂಟ್ ಮಾಡಿದ್ವಿ. ನಿಮಗೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಫೈಟು ನಿಮಗೆ ಒಂದೊಂದು ಶಾರ್ಟ್ ಒಂದೊಂದು ಸೀಕ್ವೆನ್ಸಸ್ ಕೂಡ ಗೂಸ್ ಬಂಪ್ಸ್.
ಹ್ಞೂ
ತ್ರೀ ಡೇಸ್ ಒಂದು ಚೂರು ಎನರ್ಜಿ ಡೌನ್ ಆಗಿಲ್ಲ ಹುಡುಗಂದು, ಅಷ್ಟು ಕಷ್ಟಪಟ್ಟು ಮಾಡಿದ್ದಾನೆ.
Yes
ನನ್ನ ಪ್ರಕಾರ ಈ ಥರದ್ದು ಹುಡುಗರುಗಳು ಗೆಲ್ಬೇಕು ಸರ್. ಆಮೇಲೆ ಉತ್ತರ ಕನ್ನಡದ ಹುಡುಗ, ಆಮೇಲೆ ಆ ಹುಡುಗನಿಗೆ ಎಷ್ಟು ಕನ್ನಡ ಪ್ರೀತಿ ಅಂದರೆ ಸರ್, ಈಗಲೂ ಕೂಡ ಅವನು ಹೋಗಿ ನಮ್ಮ ಸುಮಾರು ಒಂದು ಅರವತ್ತು ಶಾಲೆಗಳಿಗೆ ಪೇಂಟ್ ಬಳಿದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೊಂದು ಟೀಮ್ ಇದೆ, ಕನ್ನಡ ಮನಸ್ಸು ಟೀಮ್ ಅಂತ.
ಓ ಹ್ಞೂ ಹ್ಞೂ
ಅವು ಪೇಂಟ್ ಬಳಿತಾನೆ ಕನ್ನಡ ಶಾಲೆಗಳಿಗೆ. ಐವತ್ತು ಒಂದು ಅರವತ್ತು ಎಪ್ಪತ್ತು ಅಭಿವೃದ್ಧಿ ಕನ್ನಡ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ.
ಓ
ಮತ್ತು ಕನ್ನಡ ಎಲ್ಲ ಕೆಲಸಗಳು ಹೋಗ್ತಾರೆ.
ಹ್ಞೂ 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 ಹ್ಞೂ
ಒಬ್ಬ ಬಡವ್ರ ಮನೆ ಹುಡುಗ. ನನ್ನ ಪ್ರಕಾರ ಅವನು ಟಾ ಒಳ್ಳೆ ಟ್ಯಾಲೆಂಟ್ ಇದೆ ಸರ್.
ಹ್ಞೂ ಹ್ಞೂ
ನಮ್ಗೆ ಏನಾಗ್ಬಿಟ್ಟಿದೆ, ಹೀರೋಗಳೇ ಕನ್ನಡ ಇಂಡಸ್ಟ್ರಿ ತುಂಬ ಕಡಿಮೆ.
ಹ್ಞೂ ಹ್ಞೂ
ಹೊಸಬ್ರು ಯಾರೊಬ್ರು ಬರ್ತಾರೆ ಅಂತಂದರೆ ಒಂದಷ್ಟು ತಲೆ ಎಡ್ವೈಟ್ಗಳು ಗೊತ್ತು ನೋಡಿ ನೀವೇ ನೋಡಿರ್ತೀರ.
ಹ್ಞೂ ಹ್ಞೂ
ಬಟ್ ಆ ಹುಡುಗನಲ್ಲಿ ಆ ಆ ಸೌಹಾರ್ದತೆ ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡ್ಸೋದು, ಒಂದು ಚೂರು ಆಟಿಟ್ಯೂಡ್ ಇಲ್ಲದೆ ಇರೋದು, ಆಮೇಲೆ ನಾನು ಹೀರೋ ಅಂದಿದ ತಕ್ಷಣ ಏನೋ ಒಂದು ಅಂಬು ಇಂಬು ಆ ಥರದ್ದು ಏನೂ ಇಲ್ಲದೆ ಒಬ್ಬ ಅಪ್ಪಟ ಕನ್ನಡದ ಪ್ರತಿಭೆ, ಅಪ್ಪಟ ಉತ್ತರ ಕರ್ನಾಟಕದ ಪ್ರತಿಭೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಪ್ರಕಾರ ಈ ಸಿನಿಮಾ ಆದ್ಮೇಲೆ ಅವನು ಇನ್ನೊಂದು ಹತ್ತು ಸಿನಿಮಾ ಬುಕ್ ಆಗ್ತಾನೆ.
ಹ್ಞೂ ಓ
yes
ಇನ್ನೊಂದು ಐದು ವರ್ಷಕ್ಕೆ ಸರ್ ಈ ಇಡೀ ಪ್ಯಾನ್ ಇಂಡಿಯಾ ಲೆವೆಲ್ಗೆ ರೀಚ್ ಆಗುವಂಥ ಒಬ್ಬ ದೊಡ್ಡ ಆರ್ಟಿಸ್ಟ್ ಆಗ್ತಾನೆ.
ಹ್ಞೂ
ಈ ಸಿನಿಮಾ ನೋಡಿದ್ಮೇಲೆ
ಓ ಸೂಪರ್.
his performance very nice,
confidence ಬರೋದು.
ಹ್ಞೂ ಹ್ಞೂ
Yes
ತುಂಬ ಚೆನ್ನಾಗಿ ಮಾಡಿ.
ಹ್ಞೂ ಹ್ಞೂ ಇಲ್ಲ ನಾನು ಒಂದು ಹಾಂ
ಆಮೇಲೆ ಇವರು ಅಷ್ಟೇ ಸರ್, ನಾವು ಇಲ್ಲೇ ಹೇಳ್ಬೇಕು ಆ್ಯಕ್ಚುಲಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಎಲ್ಲೂ ಕಾಂಪ್ರಮೈಸ್ ಆಗ್ದಾನೆ ಕತೆ ಇರ್ಬೋದು, ಟೆಕ್ನಿಕಲಿ ಇರ್ಬೋದು, ಜೊತೆಗೆ ಎಡಿಟಿಂಗ್ ಇರ್ಬೋದು, ಜೊತೆಗೆ ಮ್ಯೂಸಿಕಲಿ ಇರ್ಬೋದು, ಎಲ್ಲೂ ಕೂಡ ಕಾಂಪ್ರಮೈಸ್, ರಾತ್ರಿ ಹಗಲು ಕೂತು ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದೌದು.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕನ್ನಡದ ಅಟ್ಲಿ ನೀವು ಅಂತ, ಕರ್ನಾಟಕದ ಅಟ್ಲಿ ಆಗ್ತೀರಾ ಅಂತ.
ಹ್ಞೂ ಓ ಹ್ಞೂ ಹ್ಞೂ
ಯಾಕಂದ್ರೆ ಆ ಥರ ಅವ್ರದ್ದೊಂದು ಇದಿದೆ, ಅವರ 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 ಥಿಂಕಿಂಗ್ ಇರ್ತಕ್ಕಂಥದ್ದು ಪರ ತೆರೆ ಮೇಲೆ ಬರುವವರಿಗೆ ಒಬ್ಬ ಆರ್ಟಿಸ್ಟ್ ಅದನ್ನು ಹೊರಗ ಹೊರಗಡೆ ಆ ಒಂದು ಆ್ಯಕ್ಟಿಂಗ್ನ ಹೊರಗಡೆ ತರುವವರೆಗೆ ಬಿಡಲ್ಲ ಸರ್ ಅವರು.
ಹ್ಞೂ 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 ಹ್ಞೂ
ಯಾಕಂದರೆ ನನ್ನಲ್ಲೇ ಸ್ಟಾರ್ಟ್ ಆಗುವಾಗ ಇದ್ದಂಥ ಪರ್ಫಾರ್ಮೆನ್ಸ್ಗೂ ಮುಗಿಯುವಾಗಿದ್ದಂಥ ಪರ್ಫಾರ್ಮೆನ್ಸ್ಗೂ ಡಿಫ್ರೆನ್ಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
Because experience makes man perfect ಅಂತಾರಲ್ಲ ಹಾಗೆ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕಲೆ ಇತ್ತೇನೆ ಆ್ಯಕ್ಚುಲಿ, ಅದು ನಮ್ಗೆ ಹೊರಗಡೆ ಬರ್ತಿರ್ಲಿಲ್ಲ.
ಹೌದೌದು. ನೀವು ಯಾವತ್ತೂ ಥಿಯೇಟ್ರ್ ಆ ಥರ ಏನು ಮಾಡಿಲ್ಲ?
ಇಲ್ಲ ಸರ್, ನನ್ನ ಫಸ್ಟು
ಹಾಂ,
is into business field.
ಚಿತ್ರ ನಾವು ಬಿಸ್ನೆಸ್ ಫೀಲ್ಡಲ್ಲಿ ಇದ್ದಿದ್ದು.
Okay ಓಕೆ. ಹಾಂ,
ಬಟ್ ಒಂದು ವಿಷನ್ ಇತ್ತು, ಇಲ್ಲ ನಾವು ಒಂದು ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡಬೇಕು, ಜೊತೆಗೆ ಒಂದು ಆ್ಯಕ್ಟಿಂಗ್ ಮಾಡಬೇಕು.
ಗುರುತಿಸ್ಕೊಬೇಕು. ಹ್ಞೂ
ನನಗೆ ಒಂದ್ಸರಿ ಅವಾಗ ಒಂದು ಹಿಂದೆ ಒಂದು ಹತ್ತು ವರ್ಷದ ಹಿಂದೆ ಶಿವ ಅಂತ ಒಂದು ಮೂವಿ ರಿಲೀಸ್ ಆಯ್ತು ಸರ್, ಶಿವರಾಜ್ ಕುಮಾರ್ ಸರ್, ಶಿವಣ್ಣ ಅವ್ರದ್ದು.
ಹಾಂ ಹಾಂ ಹೌದೌದು ಹೌದು.
ಅವ್ರ ಮೂವಿಲಿ ಅವ್ರ ತಮ್ಮನ ಪಾತ್ರಕ್ಕೆ ನಮ್ಮ ಯಾರೋ ಒಬ್ರು ಗೊತ್ತಿರ್ತಕ್ಕಂಥ ವ್ಯಕ್ತಿ ಹೇಳಿದರು.
ಹ್ಞೂ
ಆವಾಗ ನಮ್ಮ ನಮ್ಮ ಬ್ರದರ್ ಬಿಟ್ಟಿರಲಿಲ್ಲ, ಏಯ್ ಬೇಡ ಹೋಗೋದು ಬೇಡ ಅಂದಿದ್ರು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ನನಗೆಲ್ಲ ಒಂದು ಕಡೆ ಇತ್ತಿಲ್ಲ, ನನ್ನ ಇಂಡಸ್ಟ್ರಿಯಲ್ಲಿ ಆ್ಯಕ್ಟ್ ಮಾಡಬೇಕು, ಒಂದು ಯಾವುದಾದ್ರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ. ಸೊ ಬಟ್ ಈ ಆಪರ್ಚುನಿಟಿ ಸಿಕ್ಕಿದಾಗಿಲ್ಲ ನಾನು ಮಾಡಬೇಕು ಅಂತ ಹೇಳಿದೆ. ಆವಾಗ ಇದು ಮಾಡಿದ್ರು, ಆಡಿಷನ್ ಓಕೆ ಆಯಿತು, ಈ ಥರ ಮಾಡ್ಬೇಕು ಸರ್, ಈ ಥರ ಮಾಡಬೇಕು ಅಂತ ಹೇಳಿದರು. ಇವ್ರು ಇವ್ರದ್ದೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಶೂಟಿಂಗ್ ಇದೆ ಅಂದರೆ ಇವತ್ತು ನಾಳೆ ಬೆಳಿಗ್ಗೆ ನಾವು ಶೂಟಿಂಗ್ ಸೆಟ್ಟಿಗೆ ಬರೋವರೆಗೂ ನಮ್ಗೆ ಡೈಲಾಗ್ಸ್ ಕೊಡ್ತಿರ್ಲಿಲ್ಲ.
ಹ್ಞೂ ಹಾಂ ಹಾಂ ಪ್ರಿಪೇರ್
ಯಾಕಂದರೆ ಬಾಯಾಟ್ ಮಾಡ್ಬಿಡ್ತಾರೆ, ಸೋಯ್ಬಿಡ್ತಾರೆ ಅಂತ
ಅಲ್ಲ, ಅದು ಹಂಗಾಯ್ತು
ಆಗಿಬಿಡ್ತಾರೆ.
ಪ್ರಿಪೇರ್ ಆಗಿಬಿಡ್ತಾರೆ.
ಎಕ್ಸ್ಪೀರಿಯನ್ಸ್ ಸ್ಟಾರ್ಟಿಂಗ್ ಹಂಗಾಯ್ತು.
ಹ್ಞೂ ಹ್ಞೂ
ಯಾಕೆಂದರೆ
ಸ್ವಲ್ಪ ಸ್ವಲ್ಪ ಕೊಡ್ತಿದ್ರು ಸರ್. ನಾವೇನು ಮಾಡ್ತೀವಿ, ರಾತ್ರಿ ಎಲ್ಲ ಕೂತ್ಕೊಂಡು ನೋಡ್ತಿದ್ದೆ ನಾನು, ಓ ಇದು ಹಿಂಗೆ ಇದು ಹಿಂಗೆ ಅಂತ ಆ ಪ್ರಿಪೇರ್ ಆಗಿಬಿಡ್ತಾ ಇದ್ವಿ.
ನಾಳೆ ಪ್ರಿಪೇರ್ ಆಗಿಬಿಡ್ತಿದ್ರು.
ಬಟ್ ಹೋಗ್ತಾ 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 ಒಂದು ಎರಡು ಮೂರು ಸೀನ್ ಆದ್ಮೇಲೆ ಗೊತ್ತಾಯ್ತು, ಎರಡು ಮೂರು ದಿನ ಒಂದು ಐದು ದಿನ ಶೂಟಿಂಗ್ ಆದ್ಮೇಲೆ ಗೊತ್ತಾಯ್ತು, ಸೊ ಇವ್ರು ಹೇಳೋದು ಕರೆಕ್ಟ್ ಇದೆ.
ಹ್ಞೂ
ಅಂದರೆ ಮೈಂಡಲ್ಲಿ ಏನು ಫ್ರೆಶ್ ಆಗಿ ಬಂದರೆ,
ಆ ಸಿಚುವೇಶನಿಗೆ ಕರೆಕ್ಟಾಗಿ ಆ ಸಿಚುವೇಶನಿಗೆ ಕರೆಕ್ಟಾಗಿ ನಾವು ಇದು ಮಾಡಿದಾಗ ಇದು ತುಂಬ ಕನೆಕ್ಟ್ ಆಗುತ್ತೆ ಕನೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಸಂದರ್ಭ ತಕ್ಕನಾಗಿ ಮಾಡಿದ್ರು.
ಅಂದರೆ ಹೊಸಬ್ರದ್ದು ಏನು ಪ್ರಾಬ್ಲಮ್ ಅಂದರೆ ಡೈಲಾಗ್ ಶೀಟ್ ತೊಗೊಂಡೆಲ್ಲ ಫುಲ್ ಪ್ರಿಪೇರ್ ಆಗಿ ಬಂದ್ಬಿಡ್ತಾರೆ. Of
ಹ್ಞೂ
S,
course preparation is good, but ನಂದಿದು vision ಇದು ಸ್ವಲ್ಪ ರಿಯಲಿಸ್ಟಿಕ್ ಇತ್ತಲ್ಲ, ನಾನು ಕೊ ಡೈಲಾಗ್ಗಳು ತುಂಬ ರಿಯಲಿಸ್ಟಿಕ್ ಆಗಿದೆ ಸಿನಿಮಾದಲ್ಲಿ. ಇವ್ರು ಏನು ಮಾಡ್ಬಿಡೋರು, ಅದನ್ನು ಬಯಟ್ ಮಾಡ್ಬಿಡೋರು.
ಹ್ಞೂ ಹ್ಞೂ
ಎಲ್ಲ ಹೊಸಬ್ರಲ್ವಾ, ಏನು ಎಕ್ಸ್ಪೀರಿಯನ್ಸ್ ಇಲ್ಲ
ಇಲ್ಲ ಪ್ರವೀಣ್ ಸರ್, ಈ ಥರ ಸೀನ್ ಇದೆ, ನೀವು ಇದಕ್ಕೆ ರೆಡಿಯಾಗಿರಿ, ಇದಕ್ಕೆ ಹೋಮ್ವರ್ಕ್ ಮಾಡ್ಕೊಂಬನ್ನಿ, ಈ ಥರ ರೆಡಿಯಾಗಿರಿ, ಮೈಂಡ್ ಫ್ರೀ ಆಗಿ ಬನ್ನಿ, ಡೈಲಾಗ್ಸ್ ನಾನು ಇಲ್ಲಿ ಹೇಳ್ತೀನಿ ಸರ್ ಅನ್ನೋರು.
ಸರ್, ನೀವು ಫುಲ್ ಮೈಂಡ್ ಫ್ರೀ ಮಾಡ್ಕೊಂಬಂದ್ಬಿಡಿ ಸರ್ ಅಂತ ಫುಲ್.
ಹ್ಞೂ ಹ್ಞೂ
ಹಾಂ,
ಸೊ ಅದ್ರ ಬಗ್ಗೆ ನಮಗೆ ಖುಷಿ ಇದೆ, ಚೆನ್ನಾಗಿ ಔಟ್ಪುಟ್ ತೆಗಿಸ್ತಾ ಇದ್ರು.
ಆ್ಯಂಡ್ ನನಗೆ ಈ ಸಿನಿಮಾ ಟ್ರೈಲರ್ ನೋಡಿದಾಗ ಜೈ ಭೀಮ್ ನೆನಪಾಯ್ತು ಸೂರ್ಯ ಅವ್ರದ್ದು.
thank you so much sir.
Seriously, ಯಾಕಂದರೆ ಹೀರೋದು ಆ ಲುಕ್ಸ್ ಇರ್ಬೋದು, ಆ್ಯಂಡ್ ಕೆಲವೊಂದು ಪಾ ಒಂದಷ್ಟು ಸಂದರ್ಭಗಳು ತುಣುಕುಗಳು ಬಂದೋಗಿರೋ ರೀತಿ ಇರ್ಬೋದು, ತಮಿಳ್ನ ಜೈ ಭೀಮ್ ನೆನಪಾಗಿದ್ದುಂಟು.
Thank you.
ಸೊ ಏನು ಹೇಳ್ತೀರಾ ನೀವು ಅದು?
ಇಲ್ಲ, ಖುಷಿ ಆಗುತ್ತೆ.
ಹ್ಞೂ
ಅಂದರೆ ಜೈ ಭೀಮ್ ಸಿನಿಮಾಗಿಂತ ಮುಂಚೆ ನಾವು ಆಗಿದ್ದ ಕಥೆ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಸಿನಿಮಾ ಬಂದಾದಮೇಲೆ ನಮ್ಮದು ಒಂದಷ್ಟು ಆಲ್ರೆಡಿ ಶೂಟ್ ಆಗಿತ್ತು ಸಿನಿಮಾ.
ಹ್ಞೂ ಹ್ಞೂ
ತುಂಬ ದೊಡ್ಡ ಹಿಂದೆ ಸಿನಿಮಾ ಏನಲ್ಲ, ಬಟ್ ಆ ಸಿನಿಮಾ ಬಂದಾದ್ಮೇಲೆ ಒಂದಷ್ಟು ಕತೆ ಎಲ್ಲ ರೆಡಿ ಆಗಿತ್ತು. ಬಟ್ ಆ ಪ್ರೊಟಗನಿಸ್ಟ್ ಲಾಯರ್ ಅನ್ನೋದು ನನ್ನ ಮೈಂಡಲ್ಲಿ ಫಸ್ಟೇ ಇತ್ತು. ಯಾಕೆಂದರೆ ಆ ಸ್ಟ್ರಗಲ್ ನಾನು ನೋಡಿದ್ನಲ್ಲ, ಆ ಹೋರಾಟದ ಹಿನ್ನೆಲೆಯಿಂದ ನಾನು ಬಂದಿದ್ದಲ್ಲ. ಸೊ ಹಂಗಾಗಿ ಅಂದರೆ ಈಗ ಟ್ರೈಲರ್ ರಿಲೀಸ್ ಆದಮೇಲೆ ತುಂಬ ಜನ ಹೇಳ್ತಾರೆ ಜೈ ಭೀಮ್ ಸಿನಿಮಾ ಥರ ಇದೆ, ಜೈ ಭೀಮ್ ಸಿನಿಮಾ ಥರ ಇದೆ.
ಹ್ಞೂ ಹೌದು.
ಅದೊಂದು ಖುಷಿ ಕೊಡ್ತದೆ ನಿಜವಾಗ್ಲೂ. ಯಾಕೆಂದರೆ ಅಂಥ ಒಂದು ಸೂಪರ್ ಹಿಟ್ ಸಿನಿಮಾಗೆ ನಮ್ಮ ಸಿನಿಮಾ ಕಂಪೇರ್ ಮಾಡಿ ಮಾತಾಡ್ತಿದ್ದಾರೆ ಅಂದರೆ ಅದಕ್ಕಿಂತ ಖುಷಿ ಕೊಡುವಂಥ ವಿಚಾರ ಇನ್ನೇನಿದೆ ಸರ್.
ಹ್ಞೂ ಹ್ಞೂ
Yes,
ಡೆಫಿನೆಟಾಗಿ ಅದೊಂದು ಅದೊಂದು ಜಾನರ್ ಸಿನಿಮಾ, ಅದೊಂದು ಇನ್ನು ಮಣ್ಣಿನ ಮಕ್ಕಳ ಕಥೆ ಹೇಳೋಂಥ ಸಿನಿಮಾ ಡೆಫಿನೆಟಾಗಿ ಧೀರ ಬಹಾದೂರ್
ಇದು ಇಲ್ಲಿನ ಇಲ್ಲಿನ ಮಣ್ಣಿನ ಮಕ್ಕಳ ಕಥೆ ಹೇಳ್ತಕ್ಕಂಥ ಸಿನಿಮಾ.
ಹಾಂ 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 ಅದೇ ರೀಸೆಂಟಾಗಿ ಭೈರತಿ ರಣಗಲ್ಲು ಕೂಡ ಅದೇ ಕೋಟ್ ಹಾಕೊಂಡು, ಬ್ಲ್ಯಾಕ್ ಕೋಟ್,
ಸಿನಿಮಾ. ಹೌದು ಹೌದು ಹೌದು
ಹೌದು,
ಕರಿ ಕೋಟ್ ಹಾಕೊಂಡು ಗೆದ್ದರು.
ಹೌದು
ಸೊ ನಿಮ್ಮ ಸಿನಿಮಾಲ್ಲ ನಾಯಕ ಕೋಟ್ ಹಾಕ್ಸಿದ್ದೀರಾ.
ಹೌದು.
ಸೊ ಆ ಥರದ್ದು ಸಿನಿಮಾಗಳು ಗೆದ್ದಿರೋದು ತುಂಬ ಬಹಳ ದೊಡ್ಡ ಮಟ್ಟಕ್ಕೆ ನಂಬರ್ ಆಫ್ ಸಿನಿಮಾಗಳು ಗೆದ್ದಿದೆ. ಅಂದರೆ ಲಾಯರ್ ಪಾತ್ರಗಳು ಮಾಡಿರುವಂಥ ಈ ಸಿನಿಮಾಗಳು ಆ ಥರ ಒಂದು ಸಕ್ಸಸ್ಸಲ್ಲಿ ಕಾಣಿಸ್ತಾ ಇದೆ.
ಇದನ್ನು ಕನ್ನಡಿಗರು ಗೆಲ್ಸ್ತಾರೆ ಸರ್.
Yes sir.
ಅಂದರೆ ನಿಮಗೆ ಸರ್, ನಿಮಗೆ ಏನಂದರೆ ನಾವು ಯಂಗರ್ ಜನ್ರೇಷನ್ ಮಕ್ಕಳುಗಳಿಗೆ ಸಿನಿಮಾ ಅನ್ನೋದಿದೆಯಲ್ಲ, ಅದೊಂದು ಖಂಡಿತವಾಗ್ಲೂ ಒಂದು ಪವರ್ಫುಲ್ ಮೀಡಿಯಾ.
ಹ್ಞೂ
ನಾವು ಅವ್ರಿಗೆ ಸಿನಿಮಾಯಿಂದ ಒಂದು ಎಂಟರ್ಟೈನ್ ಜೊತೆಗೆ ಅವ್ರಿಗೆ ಏನೋ ಒಂದು ಮೆಸೇಜ್ ಕೂಡ ಕೊಟ್ಟು ತೊಗೊಂಡೋಗ್ಬೇಕು ಅವರು.
ಹಂಡ್ರೆಡ್ ಪರ್ಸೆಂಟ್.
ಸೊ ನಮ್ಗೆಲ್ರಿಗೂ ಒಂದು ಕಾನೂನು ಅರಿವಾಗಬೇಕಾಗಿರುತ್ತೆ. ಯಾಕೆಂದರೆ ನಾವೆಲ್ಲ ಒಂದು ಕಾನ್ಸ್ಟಿಟ್ಯೂಷನ್ ಅಂಡರಲ್ಲಿ ಇದ್ದೀವಿ, ನಾವೆಲ್ಲ ಒಂದು ಕಾನೂನು ಚೌಕಟ್ಟಲ್ಲಿ ಬದುಕ್ತಾ ಇದ್ದೀವಿ. ಅಂದರೆ ಈಗ ಬರ್ತಿರೋ ಯಂಗರ್ ಜನ್ರೇಷನ್ ಹುಡುಗರು ಪ್ರಾಬ್ಲಮ್ಗಳೇನಂತಂದರೆ ಮಿತಿಮೀರಿ ಎಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳು. ಅವ್ರಿಗೆ ಕಾನೂನು ಏನು ಹೇಳ್ತೆ, ಕಾನೂನು ಅಡಿಲಿ ನಾವು ಹೇಗೆ ಬದುಕಬೇಕು ಅನ್ನೋದು ಒಂದು ಒಂದು ಬೇಸಿಕ್ ನಾಲೆಡ್ಜ್ ಕೂಡ ಇಲ್ದಂಗೆ ಆಗ್ಬಿಟ್ಟಿದೆ.
ಈಗ ಯಾವ ರೀತಿ ಆಗಿದೆ ಯಂಗ್ ಜನ್ರೇಷನ್ ಅಂದರೆ, ನಾನು ಒಂದಷ್ಟು ಅಬ್ಸರ್ವೇಷನ್, ದುಡ್ಡು ದುಡ್ಡು ಕೊಟ್ಬಿಟ್ರೆ ಬಿಡ್ತಾರೆ, ಈಸಿ, ಆಕ್ಸೆಸಬಲ್ಲು ಎಲ್ಲವೂ.
ಸ್ಪೀಡು, ದುಡ್ಡು, ಏನು ಬೇಕಾದ್ರೂ ಮಾಡ್ಬೋದು. ಹೌದು ಹೌದು. ಆಮೇಲೆ ಅದ್ರ ಜೊತೆಗೆ ಶೋಷಣೆ ಇದೆಯಲ್ಲ, ಇನ್ನೊಬ್ಬರು ನಾನು ಇನ್ನೊಬ್ಬರು ನಾನು ಶೋಷಣೆ ಮಾಡೋದಕ್ಕಿಂತ ಬದುಕಬೇಕು ಅನ್ನೋದು ಮೈಂಡ್ ಮೈಂಡ್ ಸೆಟ್ ಬಂದ್ಬಿಟ್ರೆ ಮನುಷ್ಯನಿಗೆ ಅವನು ಕ್ರೂರಿ ಆಗ್ಬಿಡ್ತಾನೆ.
ಹ್ಞೂ ತುಳಿದು ಬದುಕ್ಬೋದು ಅನ್ನೋ ಥರ. ಹಾಂ ಹ್ಞೂ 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 ಎಕ್ಸಾಕ್ಟ್ಲಿ.
ಖಂಡಿತವಾಗ್ಲೂ ಆ ಮೈಂಡ್ ಸೆಟ್ ಬರಬಾರ್ದು ಅಂತಂದರೆ ಡೆಫಿನೆಟಾಗಿ Dheera Bhagath Ray ಸಿನಿಮಾನ ನೋಡಿದ್ರೆ ಖಂಡಿತವಾಗ್ಲೂ ಒಂದಷ್ಟು ಜನ ಬದಲಾಗ್ತಾರೆ.
ಸರ್, ಇವತ್ತಿನ ಯಂಗ್ ಜನ್ರೇಷನ್ನಲ್ಲೂ ಕೂಡ ಖಂಡಿತವಾಗ್ಲೂ ಒಬ್ಬ ಕುವೆಂಪು ಇದ್ದಾರೆ,
ಹ್ಞೂ
Yes
ಒಬ್ಬ ಅಂಬೇಡ್ಕರ್ ಇದ್ದಾರೆ, ಒಬ್ಬ ಗಾಂಧೀಜಿ ತತ್ವ ಅವರ ಪ್ರಿನ್ಸಿಪಲ್ನ ಅಳವಡಿಸ್ಕೊಳ್ತಕ್ಕಂಥವ್ರು ಇದ್ದಾರೆ ಸರ್. ಅವ್ರನ್ನ ಸರಿ ದಾರಿಗೆ ತಳ್ತಕ್ಕಂತಹ, ಸರಿ ದಾರಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಎಲ್ಲರೂ ಮಾಡಬೇಕಾಗಿದೆ ಇವತ್ತು.
ಹ್ಞೂ ಎಕ್ಸಾಕ್ಟ್.
ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಏನಿತ್ತು, ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಫೋನ್ ಇರಲಿಲ್ಲ, ಈ ಥರ ದುಶ್ಚಟಗಳಿಗೆ ಅಡಾಪ್ಟ್ ಆಗಲಿಕ್ಕೆ ಈಸಿ ಮಾರ್ಗ ಇರಲಿಲ್ಲ ಹಿಂದೆ.
ಹ್ಞೂ ಹ್ಞೂ
ಅವರೆಲ್ಲ ಏನು ಮಾಡ್ತಾಯಿದ್ರು, ನಮ್ಮ ಬದುಕನ್ನು ಕಟ್ಕೋಬೇಕು, ನಾವು ಗೆಲ್ಲಬೇಕು ಜೀವನದಲ್ಲಿ, ನಾವೇನಾದರೂ ಮಾಡಬೇಕು ಅಂತಕ್ಕಂಥದ್ದಿತ್ತು. ಕೆಲವೊಬ್ರು ಹೋರಾಟದ ಹಾದಿ ಹಿಡಿತಾ ಇದ್ರು, ಕೆಲವೊಬ್ರು ವ್ಯವಸಾಯದಲ್ಲಿ ತೊಡ್ಕೊಳ್ತಾ ಇದ್ರು, ಕೆಲವೊಬ್ರು ರೈತರ ಮಕ್ಕಳು ರೈತರ ಮಕ್ಕಳಾಗಿರ್ತಾ ಇದ್ರು. ಈಗ ಏನಾಗ್ಬಿಟ್ಟಿದೆ, ಈ ಯಂಗ್ ಜನ್ರೇಷನಲ್ಲಿ ಹೋರಾಟದ ಮನೋಭಾವ ಕಡಿಮೆ ಆಗ್ತಾ ಇದೆ. ನನಗೆ ಯಾಕೆ ಅಂತಕ್ಕಂಥ ಮನೋಭಾವ, ಅದನ್ನು ನಾವು ಎಚ್ಚೆತ್ ಎಚ್ಚಲ್ ಅವರಿಗೆ ಎಚ್ಚರಿಸ್ ಎಚ್ಚರಿಸಬೇಕಾಗಿದೆ.
ಹ್ಞೂ ಹ್ಞೂ
ಇಲ್ಲಪ್ಪ, ನೀನು ಹೋರಾಟ ಮಾಡಬೇಕು, ನಮ್ಮ ಮನೆಗೋಸ್ಕರ ನಾವು ಹೋರಾಟ ಮಾಡೋಣ, ನಮ್ಮ ಗ್ರಾಮಕ್ಕೋಸ್ಕರ ಮಾಡೋಣ, ನಮ್ಮ ತಾಲೂಕಿಗೆ ಮಾಡೋಣ, ನಮ್ಮ ಡಿಸ್ಟಿಕ್ಕಿಗೆ ಮಾಡೋಣ, ನಮ್ಮ ರಾಜ್ಯಕ್ಕೆ ಮಾಡೋಣ, ನಮ್ಮ ದೇಶಕ್ಕೋಸ್ಕರ ಮಾಡೋಣ, ಅದನ್ನು ನಾವು ಎಚ್ಚರಿಸಬೇಕಾಗಿದೆ. ಆ ಒಂದು ಎಚ್ಚರಿಕೆಯ ಸಂದೇಶ ಜೊತೆಗೆ ಒಂದು ಒಳ್ಳೆಯ ಸ್ಟೋರಿಯನ್ನು ನಾವು Dheera Bhagath Ray ಕೊಟ್ಟಿದ್ದೀವಿ.
ಸರ್,
ಯೂತ್ಸಿಗೆ ತುಂಬ ಹೆಲ್ಪ್ಫುಲ್ ಆಗ್ತಕ್ಕಂಥ, ತುಂಬ ಒಳ್ಳೆಯ ಸಂದೇಶವನ್ನು ಸೂರ್ತಕ್ಕಂಥ ಒಂದು ಇತಿಹಾಸ ಪುಸ್ತಕವನ್ನು ಓದಿದ್ರೆ ಏನು ಅನುಭವ ಆಗುತ್ತೋ ಅಂತ ಅನುಭವವನ್ನು ಈ ಚಿತ್ರದಲ್ಲಿ ಕೊಟ್ಟಿದ್ದೀವಿ ಸರ್.
ಟೆಕ್ನಿಕಲಿ ಯಾರ್ಯಾರು ವರ್ಕ್ ಮಾಡಿದ್ದಾರೆ sir cinema?
sir, technically we are very strong.
ಹ್ಞೂ ಹ್ಞೂ ಬನ್ನಿ.
So music ಅಂತ ಬಂದರೆ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ನಮ್ಮ ಲೂಸಿಯಾ ಸಿನಿಮಾ ಅಂದರೆ ಅವು ಅವ್ರದ್ದು it's a kind of ಅಂದರೆ ಅವ್ರದ್ದು ಅವ್ರದ್ದು ಒಂಥರ ಈ ತುಂಬ ಕಮರ್ಷಿಯಲ್ ಸಿನಿಮಾಗಳ ತುಂಬ ಕಮ್ಮಿ ಸಿನಿಮಾಗಳು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಇವತ್ತು ಈ ಈ ಸಿನಿಮಾ ಅವ್ರಿಗೆ ಕಂಪ್ಲೀಟ್ಲಿ ಒಂದು ಕಮರ್ಷಿಯಲ್ ಆಗಿ ಸ್ಕೋರ್ ಮಾಡೋಂಥ ಸಿನಿಮಾ.
ಹಾಂ ಹಾಂ ಹಾಂ
ಸೊ ಒಂದು ಒಳ್ಳೆ ಬಜೆಟಲ್ಲಿ ಒಂದು ಒಳ್ಳೆ ಸಾಂಗ್ಗಳನ್ನ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಆಮೇಲೆ ಎಸ್ಪೆಷಲಿ ರೀ ರೆಕಾರ್ಡಿಂಗ್ ವರ್ಕ್ ಅವ್ರದ್ದಂತೂ ಫ್ಯಾಂಟಾಸ್ಟಿಕ್.
ಹಾಂ ಹಾಂ ಕೇಳ್ಪಟ್ಟೆ ಕಾಟೇರ ಸಿನಿಮಾ. ಹಾಂ ಹಾಂ
ಕಾಟೇರ ಸಿನಿಮಾಗೆ ಇವರು ಇವರು ನಮ್ಮ ಸುಕುಮಾರ್ ಸುಕುಮಾರ್ ಸರ್, ಅವರು ಪ್ರೋಗ್ರಾಮರ್ ಸುಕುಮಾರ್ ಸರ್ ಕಾಟೇರಾಗ ವರ್ಕ್ ಮಾಡಿದ್ದಾರೆ ಅವರು.
ಮಾಡಿರ್ತಕ್ಕಂಥ, ಹೌದು, ಪ್ರದೀಪ್ ಪ್ರದೀಪ್ ಸುಕುಮಾರ್. S S
ಓಕೆ ಓಕೆ ಹ್ಞೂ
ಆ ಪ್ರೋಗ್ರಾಮನ್ನು ಇಟ್ಕೊಂಡು ಮಾಡಿದ್ದಾರೆ. ಮತ್ತು ನಮ್ಮ ಸೌಂಡ್ ಡಿಸೈನ್ ಬಂದು ಪ್ರದೀಪ್ ಅಂತ.
ಹ್ಞೂ
ಸೊ ನನ್ನ ಕ್ಲೋಸ್ ಫ್ರೆಂಡ್, ಕಾಟೇರ ಮತ್ತು ಡೆವಿಲ್ ಮತ್ತು ಕಲ್ಕಿ ಸಿನಿಮಾಗೂ ಮಾಡಿದ್ರು, one of the sound designer.
ಓ ಹ್ಞೂ Okay.
ಮತ್ತು ತುಂಬ ದೊಡ್ಡ ದೊಡ್ಡ ಸಿನಿಮಾ ಈಗಲ್ ಮತ್ತು ರವಿತೇಜ್ ಅವರು ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ
Is a sound designer. ಮತ್ತು ನನ್ನ ನನಗೆ ತುಂಬ ಈ ಸಿನಿಮಾನ ನಿಜವಾಗ್ಲೂ ಉಳಿಸ್ಕೊಟ್ಟಿದ್ದು ನನ್ನ ಎಡಿಟ್ ಎಡಿಟರ್ ನಮ್ಮ
ಹ್ಞೂ ಹ್ಞೂ
N M Vishwas sir.
N M Vishwa sir, ನಮ್ಮ ಕೆಂಪೇಗೌಡ ಮಾಣಿಕ್ಯ ಸಿನಿಮಾ ಎಡಿಟರ್.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂಥರ ತುಂಬ ಆತ್ಮೀಯ ಸ್ನೇಹಿತರು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಸಿನಿಮಾ ಎಲ್ಲ ಶೂಟ್ ಮಾಡ್ಕೊಂಡು ಬಂದ್ವಿ, ಒಂದು ಒಂದು ಆರ್ಡ್ರ್ ತರೋದಕ್ಕೆ ಒಂದು ಚಾಲೆಂಜ್ ಇತ್ತು ಸಿನಿಮಾ.
ಹ್ಞೂ
ಯಾಕೆಂದರೆ ಇದು ಇದು ಸ್ವಲ್ಪ ನಾನ್ ಲೀನಿಯರಲ್ಲಿ ಹೋಗುತ್ತೆ ಹೋಗೋದ್ರಿಂದ ಇದನ್ನು ಕರೆಕ್ಟಾಗಿ ಅದನ್ನು ಮ್ಯಾಚ್ ಮಾಡಬೇಕಿತ್ತು ಒಂದೊಂದು ಸೀನ್ಗಳು. ನಾನು bunch bunch wise yeah yeah screen play ನಾನು bunch bunch wise shoot ಮಾಡಿದ್ದೆ, ಅದನ್ನು ನೀಟಾಗಿ ಎಲ್ಲ ಮ್ಯಾಚ್ ಮಾಡಬೇಕಿತ್ತು.
ಒಂದು screen play. ಹಾಂ ಹಾಂ
ಸೊ ಆ ವಿಷಯದಲ್ಲಿ ನಮ್ಮ ಎಡಿಟರ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಈ ಸಿನಿಮಾಗೆ ಸೆಕೆಂಡ್ ಡೈರೆಕ್ಟರ್ ಅವರೇ ಅಂತ ನಾನು ಅವರು ಅಷ್ಟು ನೀಟಾಗಿ ಎಡಿಟ್ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ಮತ್ತು ಟ್ರೈಲರ್ನ ನನಗೆ ಇವತ್ತಿನವರೆಗೂ ಕೂಡ ಟ್ರೈಲರ್ನ ಅಷ್ಟು ಚೆನ್ನಾಗಿ ಕಟ್ ಮಾಡಿಕೊಟ್ಟಿದ್ದಾರೆ ಅಂದರೆ ಅವರು ಅದು ಟ್ರೈಲರ್ ಸಿಗ್ತಾ ರೆಸ್ಪಾನ್ಸ್ಗೆ ಇವತ್ತು ಮೇನ್ ರೀಸನ್ ಅವರು ಅದನ್ನು ಅಷ್ಟು ಚೆನ್ನಾಗಿ ಕಟ್ ಮಾಡಿಕೊಟ್ರು.
ಹ್ಞೂ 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 ಹೌದು.
ಮತ್ತು ನಮ್ಮ ಅದಕ್ಕೆ ಮ್ಯೂಸಿಕ್ ನಮ್ಮ ಪೂರ್ಣ ಸರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ.
ಹ್ಞೂ
ನಮ್ಮ ಪೂರ್ಣ ಸರ್ ನನಗೆ ಭಾಳ ದೊಡ್ಡ ಗಿಫ್ಟ್ ಈ ಸಿನಿಮಾಗೆ. ಅವ್ರು ಬಂದ ಮೇಲೆ ತುಂಬ ಚೆನ್ನಾಗಿ ಮ್ಯೂಸಿಕ್ಗಳೆಲ್ಲ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಹಾಗಾಗಿ
ಅದು ನಿಮ್ಮ ಸಬ್ ಟೈಟಲ್ ಬಗ್ಗೆ ಕೇಳ್ಬೇಕು ನಾನು. ಎ ಬ್ಯಾಟಲ್ ಟು ಎಂಡ್, ನೀವು ಕೂಡ ಅದನ್ನು ಹಾಕೊಂಡಿದ್ದೀರಿ, battle to end the politic political war ಅಂತ.
A battle to end the political war.
ಹಾಂ ಅಂದರೆ ಅಂದರೆ ಅದಕ್ಕೆ ಉತ್ತರ ಮೇ ಬಿ ನಿಂಗೆ ಧೀರ ಭಗತ್ರಲ್ಲಿ ಸಿಗುತ್ತೆ.
ಹಾಂ, ಏನದು?
ಯಾಕಂದರೆ ನಾವೆಲ್ಲ ಈ ಪೊಲಿಟಿಕಲ್ ವಾರ್ಗಳ ಮಧ್ಯೆ ನಾವೆಲ್ಲ ಬದುಕ್ತಾ ಇದ್ದೀವಿ ಪ್ರತಿದಿನ.
ಹ್ಞೂ
ನಮ್ಗಳ ಮಧ್ಯೆ ಒಂದಷ್ಟು ನೂರಾರು ಪೊಲಿಟಿಕಲ್ ವಾರ್ಗಳು ನಡೀತಾನೆ ಇರುತ್ತೆ.
ಹ್ಞೂ
ಸಿನಿಮಾ ಅಂದ್ರೇ ಒಂದು ರಾಜಕೀಯ,
ಹ್ಞೂ
Yes.
ರಾಜಕೀಯ ಬಿಟ್ಟು ರಾಜಕೀಯ ತೋರಿಸಿ ಸಿನಿಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ,
Hmm hmm
ಹ್ಞೂ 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 ಹ್ಞೂ
ನಿಮಗೆ ಗೊತ್ತಲ್ಲ. ಅಂದರೆ ನಾವು ಪ್ರತಿದಿನ ಒಂದು ಯಾವುದೋ ಒಂದು ಪೊಲಿಟಿಕಲ್ ವಾರ್ ಮಧ್ಯೆನೇ ಬದುಕ್ತಾ ಇದ್ದೀವಿ.
ಹ್ಞೂ
ಬಟ್ ಧೀರ ಭಗತ್ರಲ್ಲಿ ಪ್ರೊಟಗನಿಸ್ಟು ಮತ್ತು ಅಲ್ಲಿನ ಜನ ಒಂದು ಅದೊಂದು ಒಂದು ಒಂದು ವ್ಯವಸ್ಥೆ, ಒಂದು ಪೊಲಿಟಿಕಲ್ ವಾರ್ ವಿರುದ್ಧ ಹೋರಾಟ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಬ್ಯಾಟಲ್ಲು ಒಂದು ವ್ಯವಸ್ಥೆ ವಿರುದ್ಧ ಮತ್ತು ಆ ಆ ವ್ಯವಸ್ಥೆಯಲ್ಲಿ ನಾವೇ ಗ್ರೇಟ್ ಅಂತ ಬದುಕ್ತಿರೋರ ವಿರುದ್ಧ ಒಂದು ಸ್ಟ್ರಾಂಗ್ ಆಗಿ ಹೋರಾಟ ಮಾಡ್ತಾರೆ. ಅದೇ
ಹೋರಾಟ.
yes, Dheera Bhagath.
Dheera Dheera Bhagath.
Yes sir, Dheera Bhagath Rai finally release ಆಗ್ತಿದೆ.
Yes sir, yes.
ಪುಷ್ಪ ಎದುರುಗಡೆ ಅಂತಾರೆ, ಆದರೆ ಈ ನಮ್ಮ ಪುಷ್ಪ ಆ ಥರದ ಒಂದಷ್ಟು ಒಂದಷ್ಟು ಏನೇನೋ ಬರುತ್ತೆ, ಅದೆಲ್ಲ ಅದು ಸೆಕೆಂಡ್ರಿ. ಬಟ್ ಕನ್ನಡ ಸಿನಿಮಾನ ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಇವತ್ತವರೆಗೂ ಇತಿಹಾಸ ಇತಿಹಾಸದಲ್ಲೇ, ಕನ್ನಡ ಇತಿಹಾಸದಲ್ಲೇ ಅಥವಾ ಕನ್ನಡ ಇಂಡಸ್ಟ್ರಿ ಇತಿಹಾಸದಲ್ಲೇ ಯಾವತ್ತು ಸೋತಿರೋ ಒಂದು ಮಾತೇ ಇಲ್ಲ.
ಹ್ಞೂ
ಯಾಕೆಂದರೆ ಕಂಟೆಂಟ್ನ ಇಷ್ಟಪಡ್ತಾರೆ, ಅದು ಯಾವ ಒಂದು ಪ್ಲ್ಯಾಟ್ಫಾರ್ಮಲ್ಲಾದರೂ ಯಾವತ್ತಾದರೂ ಸಕ್ಸಸ್ ಆಗಿದ್ದಂತೂ.
ಹೌದು,
ಹಾಂ
ಸೊ ನಿಮ್ಮ ಸಿನಿಮಾ ಕೂಡ ಒಂದು ಆ ಹಾದಿಯಲ್ಲಿ ಹೊರಟಿದೆ. ಸೊ ಹೋರಾಟದ ಹಾದಿಯಲ್ಲಿ ಭಗ ಭಗತ್ ರಾಯ್ ಹೊರಟಿದ್ದಾನೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಜನಕ್ಕೆ?
ಅಲ್ಲ, ಖುಷಿ ಆಗುತ್ತೆ. ಆಮೇಲೆ ನಮಗೇನು ನಮಗೇನು ಭಯ ಇಲ್ಲ ಯಾರು ಯಾರೋ ಆಪೋಸಿಟಾಗಿ ಬರ್ತಿದೀವಿ ಅಂತ.
ಹಾಂ
ಯಾಕೆಂದರೆ ನಾವು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಆಮೇಲೆ ಅವತ್ತು ಯಾವುದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಬೇರೆ ಲ್ಯಾಂಗ್ವೇಜವ್ರ ಜೊತೆ ಫೈಟ್ ಮಾಡೋಣ ಸರ್, ನಾವು ಕನ್ನಡ ಸಿನಿಮಾಗಳ ಜೊತೆ ನಾವು ಫೈಟ್ ಮಾಡೋದು ನಮಗೆ
ಹ್ಞೂ
ನಮ್ಮ ಇಂಡಸ್ಟ್ರಿ ಸಿನಿಮಾಗಳನ್ನ ನಾವು ಉಳಿಸ್ಕೋಬೇಕು, ಗೆಲ್ಲಬೇಕು, ಕನ್ನಡ ಇಂಡಸ್ಟ್ರಿ ಗೆಲ್ಲಬೇಕು.
ಎಕ್ಸಾಕ್ಟ್ಲಿ.
ಹೌದೌದು. ಸೊ ಹಂಗಾಗಿ ನಮ್ಗೇನು ಭಯ ಇಲ್ಲ. ಆಮೇಲೆ ಎಲ್ಲ ಥಿಯೇಟ್ರಲ್ಲಿ ಅವರೇ ಹೋಗಲ್ಲ.
ಹ್ಞೂ
ಥಿಯೇಟ್ರ್ ಸಿಕ್ಕಿಲ್ಲ ಅಂತಂದರೆ ನಮಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಮಂತ್ ಅಂತ is planning well.
ಹ್ಞೂ ಹ್ಞೂ
So ಅವ್ರು ಚೆನ್ನಾಗಿ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ನಾವೊಂದು ಒಂದು ದೊಡ್ಡ ಸಂಖ್ಯೆಯಲ್ಲೇ ಬರ್ತಿದ್ದೀವಿ ಥಿಯೇಟ್ರಲ್ಲಿ. ಸೊ we are discussing. ನಮಗೆ ನಂಬಿಕೆ ಇದೆ ಸಿನಿಮಾನ, ನಮ್ಮ ನಮ್ಮದೊಂದು ಸ್ಟ್ರೆಂತ್ ಇದೆ. ಅದೇನು ಅಂತ ನಾವು ಈಗ ಹೇಳಲ್ಲ, ಸಿನಿಮಾ ರಿಲೀಸ್ ಆದಾಗ ಗೊತ್ತಾಗುತ್ತೆ.
ಹ್ಞೂ ಸೂಪರ್.
ಸೊ ಯಾಕೆ ನಾವು ಅಷ್ಟು ದೊಡ್ಡ ಸಿನಿಮಾ ಜೊತೆಗೆ ಬರ್ತಿದ್ದೀವಿ ಅಂತಂದರೆ ಇವ್ರಿಗೆ ಏನೋ ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಏನಂದರೆ ನಾವು ಮಾತಾಡೋದಕ್ಕಿಂತ ನಮ್ಮ ಕೆಲಸ ಮಾತಾಡೋದು.
ಹೌದು,
ಹೌದು ಹೌದು.
ಹಾಗಾಗಿ what we are ಅನ್ನೋದನ್ನು ನಾವು ಸಿನಿಮಾ ರಿಲೀಸ್ ಆಗಿ ಒಂದು ತ್ರೀ ಡೇಸ್, ಒಂದು ವೀಕ್, ಟೂ ವೀಕ್ಸಲ್ಲಿ ನಾವು ತೋರಿಸ್ತೀವಿ.
ಹ್ಞೂ ಹ್ಞೂ ಸೂಪರ್.
ಸೊ ಹಂಗಾಗಿ ನಮಗೇನು ಭಯ ಇಲ್ಲ, ನಾವು ಧೈರ್ಯದಿಂದ ಬರ್ತಾ ಇದ್ದೀವಿ, ನಮಗೆಲ್ಲ ಗೊತ್ತಿದ್ದೇ ಬರ್ತಾ ಇದ್ದೀವಿ.
ಎಸ್,
ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಕನ್ನಡ ಸಿನಿಮಾ, ಕನ್ನಡಿಗರು ಕೈ ಬಿಡಲ್ಲ ಅನ್ನೋ ನಂಬಿಕೆ ನಮಗಿದೆ.
ಕನ್ನಡಿಗರು ಕೈ ಬಿಡಲ್ಲ.
ಆಮೇಲೆ ಧೀರ ಭಗತ್ ರಾಯ್ ಗೆದ್ದರೆ ಇನ್ನೊಂದಷ್ಟು ಕನ್ನಡ ಸಿನಿಮಾಗಳಿಗೆ ಒಂದು ಮಾರ್ಕೆಟ್ ಓಪನ್ ಆಗುತ್ತೆ.
ಹೌದು ಹೌದು.
ಒಂದು ಇನ್ನೊಂದು ಸಂದೇಶ, ಸಾರಿ ಫಾರ್ ಇಂಟ್ರಪ್ಷನ್ಸ್, ಇನ್ನೊಂದು ಕ್ಲಿಯರ್ ಸಂದೇಶ ಏನಂತ ಹೇಳಿದ್ರೆ, ಎಷ್ಟೋ ಸಿನಿಮಾಗಳು, ಎಷ್ಟೋ ಕನ್ನಡ ಸಿನಿಮಾಗಳು ಎಲ್ಲೋ ಒಂದು ಕಡೆ ಪರಭಾಷೆಯ ಸಿನಿಮಾ ಬಂದ ಬಂದಿದೆ ಅಂದ ತಕ್ಷಣ ಹೆದರ್ತಕ್ಕಂಥ ಮನೋಭಾವನೆ ಇದೆ.
ಹೌದು,
ಹ್ಮ್ ಹ್ಮ್ ಹ್ಮ್
ಅದು ಕಡಿಮೆ ಆಗ ನಮ್ಮ ಚಿತ್ರ ಏನಾದರೂ ನನ್ನ ನಮ್ಮ ಚಿತ್ರ ಏನಾದರೂ ಗೆದ್ರೆ ಸರ್, ಎಷ್ಟೋ ಹೊಸ ಚಿತ್ರಗಳಿಗೆ, ಎಷ್ಟೋ ಹೊಸ ಪ್ರೊಡ್ಯೂಸರ್ಸ್ಗೆ, ಎಷ್ಟೋ ಹೊಸ ಡೈರೆಕ್ಟರ್ಸ್ಗೆ ಬೇರೆ ಯಾವ ಭಾಷೆ ಚಿತ್ರ ಬರಲಿ, ಕನ್ನಡ ಚಿತ್ರವನ್ನು ಕನ್ನಡಿಗರು ನೋಡ್ತಾರೆ, ಗೆಲ್ಸ್ತಾ ಇರ್ತಕ್ಕಂಥ ಮನೋಭಾವನೆ ಬರುತ್ತೆ.
ಕರ್ನಾಟಕದ ನೆಲದಲ್ಲಿ, ಕನ್ನಡಿಗರ ನೆಲದಲ್ಲಿ.
ಈ ಸ್ಟ್ರಾಂಗ್ ನಂಬಿಕೆಯನ್ನು ಇಟ್ಕೊಂಡು ನಾವು ಬರ್ತಾ ಇದ್ದೀವಿ, ಗೆಲ್ಸೇ ಗೆಲ್ಸ್ತಾರೆ.
ಎಸ್ ಸರ್, ನಿಮ್ಮ ಹೋರಾಟದ ಹಾದಿ ಸಿನಿಮಾದ ಇರ್ಬೋದು ಅಥವಾ ಸಿನಿಮಾದ ಮುಂದಿನ ದಿನಗಳು ಇರ್ಬೋದು, ಅದು ಅದ್ಭುತವಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ.
ಖಂಡಿತ sir.
Dheera Bhagath Roy ಅದ್ಭುತವಾಗಿ ಯಶಸ್ವಿ sir.
Thank you, thank you so much sir, thank you so much, thank you so much, thank you.
Thank you so much sir, all the very best. Thank you sir.